ನಮಸ್ಕಾರ ಅಣ್ಣಾರ.
ನಮಸ್ಕಾರ ಸರ್.
ನಿಮ್ಮ ಹೆಸರು ರೀ?
ನಮ್ಮ ಹೆಸರು ಸರ ಯಲ್ಲಪ್ಪ ಶಿವಪ್ಪ ದೊಡ್ಡಮನಿ ಅಂತೇಳಿ ಸರ. ಸವಣೂರು ತಾಲೂಕು, ಹಾವೇರಿ ಜಿಲ್ಲಾ, ಕುರುಬೂರು ಮಲ್ಲೂರು ಅಂತೇಳಿ ಸರ್ ನಮ್ಮದು.
ಹಾಂ ರೀ.
ನಾವು ಕಳೆದ ಒಂದು ನಾಲ್ಕು ವರ್ಷದಿಂದ ಸಾವಯವ ರೈತ ರೈತರಾಗಿ ಮಾಡ್ತಾಯಿದ್ದೇವೆ ರೀ ಅಡಿ.
ಹಾಂ ರೀ. ಒಟ್ಟು ಸಾವಯವ ಎಲ್ಲ ಸಾವಯವನ ಮಾಡಿದ್ದೀರಿ?
ಹ್ಞೂ ರೀ, ಸ್ವಲ್ಪ ಸಂಪೂರ್ಣ ಸಾವಯವ ಮಾಡಿದ್ದೇವೆ ರೀ ಇದನ್ನು.
ಹ್ಞೂ. ಹಾಂ ರೀ.
ಫಸ್ಟಿಗೆ ಒಂದು ಸ್ವಲ್ಪ ಕಷ್ಟ ಆತು ರೀ ಒಂದು ವರ್ಷ. ಆಮೇಲೆ ಈಗೆಲ್ಲ ಒಂದು ಸ್ವಲ್ಪ ಸುಧಾರ್ಸೇವೆ ರೀ. ನಮಗೆ ಅಡಿಕೆ ಭಾಳ ಟ್ಯಾಂಗ್ ಐತ್ರಿ, ಕರಿಬೇವು ಅದಾವೆ ರೀ ಒಂದು ನೂರು ಒಂದು ನೂರು ಪ್ಯಾರ್ಲೆ ಅದಾವೆ ರೀ.
ಹಾಂ ರೀ. ಒಂದು ನೂರು ಪ್ಯಾರ್ಲ.
ಹ್ಞೂ ರೀ, ನೂರು ಪ್ಯಾರ್ಲೆ ಅದಾವೆ ರೀ.
ಹಾಂ ರೀ.
ಒಟ್ಟು ಎಲ್ಲ ಒಟ್ಟು ಸಮಗ್ರ ಕೃಷಿ ಮಾಡ್ಬೇಕಂತೇಳಿ ಎಲ್ಲ ಮಾಡ್ತಾಯಿದ್ದೇವೆ ರೀ ಈಗ.
ಒಟ್ಟು ಎಲ್ಲ ಸಾವಯವದಲ್ಲೇ ಸಮಗ್ರ ಕೃಷಿ ಮಾಡ್ತಾ ಇದ್ದೀರಿ?
ಹ್ಞೂ ರೀ, ಹೌದು ಸರ್, ಹೌದು ರೀ, ಮಾಡ್ತಾಯಿದ್ದೀವಿ ಸರ್.
ಇದಕ್ಕೆ ಏನೇನು ತಯಾರಿ ಮಾಡ್ಕೊಂಡಿದ್ದೀರಿ ನೀವು?
ಇದಕ್ಕೆ ಫಸ್ಟ್ ರೀ ನಾವು ಗೋಕೃಪಾಮೃತ, ಜೀವಾಮೃತ ಎಲ್ಲ ಕೊಟ್ಟೇವೆ ರೀ.
ಹಾಂ ರೀ.
ಮತ್ತು ಗೋನಂದ ಜಲ ಮಾಡಿದ್ದೀವಿ ರೀ.
ಹಾಂ ರೀ.
ಆಕಳ ಕರು ಸತ್ತಿತ್ತು ರೀ ಒಂದು, ಅದನ್ನು ಹಾಕಿ ಒಂದು ವರ್ಷ ಒಪ್ಪತ್ತಿಟ್ಟು ಅದು ಗೋನಂದ ಜಲ ಅದನ್ನು ಕೊಟ್ಟಿದ್ದೇವೆ ರೀ.
ಹ್ಞೂ ಹ್ಞೂ. ಹ್ಞೂ.
ಅದು ಒಳ್ಳೆಯ ರಿಸಲ್ಟ್ ಐತ್ರಿ. ಮತ್ತು ಹಾಂ ರೀ, ಐತ್ರಿ, ಮಾಡಿದ್ದು ಐತ್ರಿ.
ಹಾಂ, ಅದೆಲ್ಲ ಈಗ ನಿಮ್ಮ ಹೊಲದಲ್ಲಿ ಐತ್ರಿ ಅದು? ಹ್ಞೂ ಹ್ಞೂ.
ಪತ್ರಿಕಾಯಿ ಬಾಳೆಹಣ್ಣಿಂದು ಐತ್ರಿ.
ಹ್ಞೂ.
ಮತ್ತು ಫಿಶ್ ಅಮಿನೋ ಆಸಿಡ್ ಐತ್ರಿ.
ಹ್ಞೂ.
ಈ ಥರದ್ದು ಲ್ಯಾಕ್ಟಿಕ್ ಆಸಿಡ್, ಈ ಥರ ಯಾವ್ಯಾವ ನಮಗೆ ಬೇಕಲ್ಲ ರೀ ಎಲ್ಲ ನಾವು ರೆಡಿ ಮಾಡ್ಕೊಂತೇವೆ ರೀ.
ಹ್ಞೂ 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 ಹ್ಞೂ. ಈಗ ಒಟ್ಟು ನೀವು ಯಾವುದೇ ಥರ ಹೊರಲಿಂದ ರಾಸಾಯನಿಕ ಗೊಬ್ಬರ ತಂದು ಹಾಕಿಲ್ಲ ರೀ?
ಇಲ್ಲ ರೀ, ಇಲ್ಲ ರೀ, ತರಂಗಿಲ್ಲ ರೀ, ತರಂಗಿಲ್ಲ ರೀ.
ತರಂಗಿಲ್ಲ. ಈಗ ಇದು ನಿಮ್ಮ ಅಡಿಕೆ ಎಷ್ಟು ವರ್ಷದ ಐತ್ರಿ ಇದು?
ಇದು ನಾಲ್ಕು ವರ್ಷದ್ದು ಐತೆ ಸರ್.
ನಾಲ್ಕು ವರ್ಷದ ರೀ.
ಹ್ಞೂ ಸರ್. ಅಂದ್ರೆ ನಮಗೂ ಗೊತ್ತಿಲ್ಲ ರೀ ಮಾಹಿತಿ ಪೂರ ಇದು, ಅದನ್ನು ಹೆಂಗೆ ಬೆಳೆಸ್ಬೇಕು ಏನಂತೇಳಿ.
ಹಾಂ ರೀ.
ಹಿಂಗಾಗಿ ಸ್ವಲ್ಪ ಈಗ ಸುಧಾರ್ಸಿದ್ರಿ. ಈ ನಾಲ್ಕು ವರ್ಷ ಅಂದರೆ ನಮಗೆ ನಮ್ಮ ಪ್ರಕಾರ ಇನ್ನೂ ಚೆನ್ನಾಗಿರ್ಬೇಕಿತ್ತು ರೀ.
ಹ್ಞೂ.
ನಮ್ಗೊಂದು ಸ್ವಲ್ಪ ಹಳ್ಳ ಅದು ಸಮಸ್ಯೆ ಐತ್ರಿ. ಫುಲ್ ಬಂದು ಎಲ್ಲ ಸಂಪೂರ್ಣ ನಾವು ಹಾಕಿದ ಗೊಬ್ಬರ ಗಿಬ್ಬರ ಎಲ್ಲ ತೊಗೊಂಡು ಹೋಗ್ಬಿಡ್ತೈತೆ ರೀ.
ಹಾಂ ಹಾಂ.
ಮತ್ತು ಹೊಳ್ಳಿ ನಾವು ಒಂದೆತ್ತದಿಂದನೇ ಇದು ಮಾಡ್ಬೇಕಾಕತ್ರಿ, ಹಂಗೆ ಆಕೈತೆ ರೀ.
ಓ ಹೋ, ಹಾಗೆ. ಹಾಂ
ಹ್ಞೂ ರೀ, ಈಗ ನಾವು ಸದ್ಯ ಕೊಟ್ಟಿದ್ವಿ ಅಂದ್ರೆ ಅದು ಒಟ್ಟು ತೇಲಿ ಹೋಗೇ ಬಿಡ್ತೈತೆ ರೀ.
ಹಾಂ ಹಾಂ.
ಹಿಂಗಾಗಿ ಸ್ವಲ್ಪ ನಮ್ಮ ಗಿಡ ಒಂದು ಸ್ವಲ್ಪ ಡೌನ್ ಅದಾವೆ ರೀ.
ಅಂದ್ರೆ ಮಳೆಗಾಲದಾಗ ಒಂದು ಸ್ವಲ್ಪ ಕಷ್ಟ ಆಗ್ತದೆ.
ಕಷ್ಟ ಆಕೈತೆ ಸರ್.
ಹಾಂ, ನೀರು ಬಂದೆಲ್ಲ ಕೊಚ್ಕೊಂಡು ಹೋಗುತ್ತೆ.
ಕೊಚ್ಕೊಂಡೆ ಹೋಗ್ಬಿಡ್ತೈತೆ ರೀ. ಅಲ್ಲಿ ಕೊಚ್ಕೊಂಡು ಹೋಗಿ ಒಂದು ಎಪ್ಪತ್ತು ಎಂಬತ್ತು ಗಿಡ ಹೋದವು ರೀ.
ಹಾಂ ಹಾಂ.
ಬಾಳಿನೂ ಒಂದು ಅರವತ್ತು ಗಿಡ ಹೋಗ್ಯಾವೆ ರೀ.
ಇದೆಲ್ಲ ನೆಲ ನೀರು ಹೋಗಂತ ನೆಲ ರೀ ಹಂಗಂದ್ರೆ. ಈ ಮಗ್ಗಲ್ದ ಹಳ್ಳ ಐತಿ ಇಲ್ಲಿ.
ಹ್ಞೂ ರೀ, ಹ್ಞೂ ರೀ. ಅಲ್ಲಿ ಹಳ್ಳನೇ ಐತ್ರಿ.
ಹಾಂ ಹಾಂ.
ಬಂತಂದ್ರೆ ಒಂದು ಸಾರಿ.
ಇದೇನು ಅದು ಕಾಣುತ್ತಲ್ಲ, ಅದು ಹಳ್ಳ ರೀ ಅದು?
ಹಾಂ ಹ್ಞೂ ರೀ, ಹಳ್ಳನ ರೀ. ಆ ಬೇಲಿ ಹೌದು ರೀ, ಅದು ಹಳ್ಳನ ರೀ.
ಬೇಲಿ ಹಳ್ಳದೇನ್ರಿ ಅದು?
ಹ್ಞೂ ರೀ, ಹಳ್ಳನ ರೀ.
ಹಾಂ ಹಾಂ.
ಪೂರಾ ನೀರು ಆಡೇ ಹೋಕ್ಕೈತೆ ರೀ.
ಹಾಂ ಹಾಂ. ಇದಕ್ಕೆ ಗೊಬ್ಬರ ಅಂತ ಮತ್ತೆ ಇದಕ್ಕೆ ಇನ್ನೇ ಇನ್ನೇ ಏನೇನು ಮಾಡ್ಕೊಂಡ್ರಿ ನೀವು?
ಈಗ
ಇದಕ್ಕೆ ಅಡಿಕೆ ಗೊಬ್ಬರ ಕೊಡ್ಬೇಕಲ್ಲ?
ಗೊಬ್ಬರ ಗೊಬ್ಬರ ನಾವು ಇವನ್ನ ಟ ಇವನ್ನ ಕೊಡೋದು ರೀ. ನಮ್ಮ ಏನು ಸಗಣಿ ಮತ್ತು ಬೆಲ್ಲ, ದ್ವಿದಳ ಧಾನ್ಯದ ಹಿಟ್ಟು, ಏಕದಳ ಧಾನ್ಯ ಹಿಟ್ಟು, ಇವನ್ನೆಲ್ಲ ಒಂದು ವಾರ ಕಳಿ ಹಾಕಿರಿ.
ಹ್ಞೂ. ಹ್ಞೂ.
ಕಳಿ ಹಾಕಿ ಅದನ್ನು ಇದು ಮಾಡ್ತೇವೆ ನಾವು. ಇವಕ್ಕೆ ಒಂದೊಂದು ಲೀಟ್ರ್ನಷ್ಟು ಒಂದೊಂದು ಗಿಡಕ್ಕೆ ಒಂದೊಂದು ಟಂಬ್ ಹಾಕ್ಯಂತ ಬಂದ್ಬಿಡ್ತೇವೆ.
ಹ್ಞೂ. ಗೋಕೃಪಾಮೃತ ಅದನ್ನೆಲ್ಲ ಕೊಟ್ಟಿದ್ದೀರಿ?
ಹಾಂ, ಸ್ಪ್ರೇನ ಕೊಡ್ತೇವೆ ರೀ ಅದನ್ನೆಲ್ಲ.
ಹ್ಞೂ.
ಗುರುಪ ಕೃಪಾಮೃತ ಏನೈತೆ ರೀ, ಅದನ್ನು ಅಲ್ಲೇ ಒಂದು ಸಾವಿರ ಲೀಟ್ರ್ ಟ್ಯಾಂಕ್ ಐತ್ರಿ, ಅಲ್ಲೇ ರೆಡಿ ಮಾಡಿರ್ತೇವೆ ರೀ.
ಹ್ಞೂ. ಹ್ಞೂ ರೀ.
ಅಲ್ಲಿಂದನೇ ಸ್ಪ್ರೇ ಕೊಟ್ಟು ಬಿಡೋದು.
ಈಗ ಒಟ್ಟು ಎರಡು ಎಕರೆ ಎಂಟು ಗುಂಟೆ ಅಡಿಕೆನ ಮಾಡಿದ್ದೀರಿ?
ಹ್ಞೂ ರೀ, ಅಡಿಕೆನ ಐತೆ.
ಮತ್ತು ನಡ್ರಾಕ ಅದ್ರಲ್ಲಿ ಬಾಳೆ ಇದೆಯಲ್ರಿ?
ಹ್ಞೂ ರೀ, ಬಾಳೆ ಅಲ್ಲೇ ಅದು ಸೆಂಟ್ರಿಗೆ ಒಂದೊಂದು ಬಾಳೆ ಹಚ್ಚೇವಿ ರೀ.
ಹಾಂ ರೀ.
ಅದು ಬಾಳೆ ನಾವು ಗಡ್ಡಿ ತಂದು ಹಚ್ಚಿದೀವಿ ರೀ.
ಹಾಂ ರೀ.
ಅದು ಮತ್ತು ಈಗ ಮೂರು ವರ್ಷ ಆತಲ್ಲ ರೀ, ಅದನ್ನು ತೆಗೆದು ಬಿಟ್ಟಿವಿ ರೀ, ಬೇಡ ಅಂತೇಳಿ.
ಅಂದ್ರೆ ಇದು ಬಾಳೆ ಅಂದ್ರೆ ಅದಕ್ಕೆ ಅಡಿಕೆ ಗೊಬ್ಬರ ಮಾಡಕನ್ರಿ ಇದು?
ಹ್ಞೂ ರೀ, ಗೊಬ್ಬರ ಮಾಡೋಕ್ಕಾಗಿರಿ ಸರ್.
ಹಾಂ. ಹಳ್ಳ ಅಂದ್ರಲ್ಲ ಇದನ್ರಿ ನಾ ಹಳ್ಳ?
ಗೊನೆ. ಹಾಂ, ಹಳ್ಳ ಇದೆ ರೀ ಸರ್.
ಹಳ್ಳ ಇದೆ ರೀ.
ಹಾಂ ರೀ ಸರ್, ಹಳ್ಳ ಇದೆ ರೀ.
ಈ ನೀರು ಹರಿದಿದೇನ್ರಿ ಈಗ ಇಲ್ಲಿ?
ಹಾಂ, ಫುಲ್ ಬರ್ತೈತೆ ರೀ ಇದು ಇಲ್ಲಿ. ಇದು ತುಂಬಿ ಹಳ್ಳ ನಮ್ಮ ಹೊಲದಾಗೆಲ್ಲ ಮೊಣಕಾಲು ಎದೆ ಮಟ್ಟ ಬರ್ತೈತೆ ರೀ.
ಹಾಂ, ಭಾಳ ಆಳ ಐತ್ರಿ ಇದು ಇಲ್ಲಿ.
ಹಾಂ ರೀ, ಐತೆ ರೀ, ಹಳ್ಳ ಐತಿ.
ಒಂದು ಎರಡು ಮೂರು ಆಳ ಆಳ ಐತಿ.
ಹ್ಞೂ ರೀ.
ಹ್ಞೂ ಹ್ಞೂ. ಈಗ ಅದ್ರ ಮಗ್ಗಲಿಗೆ ಇರೋದ ನಿಮ್ಮ ತೋಟ ಇಲ್ಲಿ ಚೆನ್ನಾಗೈತಿ.
ಹಾಂ ರೀ, ತೋಟ ರೀ. ಈ ಎರಡು ದಿಕ್ಕಿಗೆ, ಪೂರ್ವ ಮತ್ತು ದಕ್ಷಿಣ ದಿಕ್ಕಿಗೆ, ಎರಡು ದಿಕ್ಕಿಗೆ ಹಳ್ಳ ಐತೆ ರೀ.
ಎರಡು ದಿಕ್ಕಿಗೆ ಹಳ್ಳ ಐತ್ರಿ.
ಹ್ಞೂ ರೀ.
ಒಂದು ಪೂರ್ತಿ ನೀವು ಮಳೆಗಾಲದಾಗ ಪೂರ್ತಿ ನೀರು ಹರಿತೈತಿ.
ನೀರು ಫುಲ್ಲ ರೀ, ಫುಲ್ಲ ಬಂದ್ರೆ ನಾವು ಏನೇ ಹಾಕಿದ್ರು ಗೊಬ್ಬರ ತೇಲ್ಕೊಂಡೆ ಹೋಗ್ಬಿಡ್ತೈತೆ ರೀ.
ಹಾಂ ರೀ. ಹಾಂ ರೀ.
ಆ ಉದ್ದೇಶದಿಂದ ಈಗ ಬಾಳಿನ ಹಾಗೆ ಕಟ್ ಮಾಡಿ ಅಲ್ಲೇ ಬಿಟ್ಟೇವೆ ರೀ.
ಹಾಂ.
ಇದು ಹಿಂಗೆ ತಡಿ ಅಡ್ಡ ಹಿಡೀಲಿ ಅಂತೇಳಿ ರೀ, ಮಣ್ಣು ಸವಕಳಿ ಆಗಬಾರ್ದು ಅಂತೇಳಿ ರೀ.
ಹಾಂ. ಹಾಂ.
ಬಾಳಿನ ಅದನ್ನೇನು ಗೊನೆ ಏನು ನೆಚ್ಚಲಾರ್ದ ರೀ, ಸ್ವಲ್ಪ ಕಟ್ ಮಾಡಿ ಈಗ ಮತ್ತೆ ಬೆಳ್ದೈತೆ ರೀ, ಮತ್ತೆ ಕಟ್ ಮಾಡಿ ಇಲ್ಲೇ ಮಲ್ಚಿಂಗ್ ಮಾಡಿಬಿಡ್ತೇವೆ ರೀ.
ಹಾಂ ರೀ. ಅಂದ್ರೆ ಇಲ್ಲೇ ಮಲ್ಚಿಂಗ್ ಮಾಡ್ಬಿಟ್ರೆ ನಿಮ್ಗೆ ಇದನ್ನು ಕಳೆನೂ ಆಗೋದಿಲ್ಲ, ಗೊಬ್ಬರನೂ ಆಗತ್ತ ಅಂತ.
ಗೊಬ್ಬರ ಮತ್ತು ನಮಗೆ ಗೊಬ್ಬರ ಆಗತ್ತೆ ಎರಡು.
ಅಲ್ಲೇ ಕರಿಗೆ ಅದ ಗೊಬ್ಬರ ಆಗುತ್ತೆ.
ಹ್ಞೂ ರೀ, ಆ ಉದ್ದೇಶದಿಂದ ರೀ ಅಲ್ಲೇ ಕಟ್ ಮಾಡಿ ಅಲ್ಲೇ ಹಾಕ್ತಾ ಇದ್ದೇವೆ ರೀ.
ಹ್ಞೂ. ಅಂದ್ರೆ ಇವಾಗ ನೀವು ನೋಡೋ ಪ್ರಕಾರ ಅಂದ್ರೆ ಅಡಿಕೆನೂ ಚೆನ್ನಾಗಿದೆ ಬಿಡ್ರಿ ಇಲ್ಲಿ.
ಹ್ಞೂ ರೀ. ಈಗ ಏನು ಮಲ್ಚಿಂಗ್ ಮಾಡಾಕತ್ತೀವಲ್ಲ ರೀ, ಈ ವರ್ಷ ಸುಧಾರ್ಸೈತೆ ರೀ.
ಹಾಂ ರೀ. ಈ ವರ್ಷ ಸುಧಾರಿಸಿದೆ.
ಹ್ಞೂ ರೀ.
ಅಂದ್ರೆ ಈಗ ಎರಡು ಮೂರು ವರ್ಷದಿಂದ ನೀವೇನು ಅಷ್ಟು ಕಾಳಜಿ ತೊಗೊಂಡಿಲ್ಲ ರೀ?
ಇಲ್ಲ ರೀ, ಇಲ್ಲ ಸರ್, ಕಾಳಜಿ ತೊಗೊಲಿಲ್ಲ ರೀ. ಫಸ್ಟಿಗೆ ಏನು ಗೊತ್ತಾಗಲಿಲ್ಲ ರೀ ನಮ್ಗೆ, ಸುಮ್ಮನೆ ಹಚ್ಚಿ ಹಂಗೆ ಕೈ ಬಿಟ್ಟೀವಿ ರೀ.
ಹಾಂ ಹಾಂ ರೀ.
ಈಗ ಅದರಿಂದ ಏನಪ್ಪ ಬೇರೆದವ್ರ ಗಿಡ ನೋಡಿದ್ರೆ ಒಂದು ತಾಕ, ನಮ್ಮ ಗಿಡ ಅಂತ ನೋಡಿದ್ರೆ ಒಂಥರ ಆಕತೆ ಅಂದ್ರಿ.
ಹ್ಞೂ
ಈ ವರ್ಷದಿಂದ ಒಂದು ಸ್ವಲ್ಪ ಇಲ್ಲಿ ಒಂದೆಲಗ ಐತೆ ರೀ, ಒಂದೆಲಗ ಅದನ್ನೂ ಮಲ್ಚಿಂಗಿಗೆ ಇಟ್ಟೇವೆ ರೀ.
ಹ್ಞೂ. ಒಂದೆಲಗ.
ಹ್ಞೂ ರೀ.
ಮತ್ತೆ ಇದು ಸಮಗ್ರ ಕೃಷಿ ಅಂದ್ರಲ್ಲ, ಮತ್ತೆ ಇದ್ರೊಳಗೆ ಮತ್ತೆ ಇನ್ನೇ ಏನೇನು ಮಾಡ್ಕೊಂಡಿದ್ದೀರಿ?
ಜೇನು ಐತೆ ರೀ, ಕುರಿ ಅದಾವೆ ರೀ, ಆಕ್ಳು ಅದಾವೆ ರೀ, ಮತ್ತು ಆ ಕಡೆ ಒಂದು ನೂರು ಕರಿಬೇವು ಗಿಡ ಅದಾವೆ ರೀ, ನಿಂಬೆ ಗಿಡ ಅದಾವೆ ರೀ, ಪ್ಯಾರ್ಲೆ ಗಿಡ ಅದಾವೆ ರೀ, ಹಣ್ಣಿನ ವೆರೈಟಿ.
ಹಾಂ ರೀ. ಹಾಂ. ಹ್ಞೂ. ಹಾಂ ಹಾಂ ರೀ. ಹಣ್ಣಿನ ವೆರೈಟಿ ರೀ.
ಹ್ಞೂ ರೀ. ಇಲ್ಲಿ ಒಂದು ಇದು ಐತೆ ರೀ, ಇಲ್ಲಿ ಒಂದು ಐದು ಹಚ್ಚಿದ್ದೀವಿ ರೀ.
ಹಾಂ ರೀ.
ಬಟ್ ಅವು ಅಂಜೂರ ಒಂದು ಸ್ವಲ್ಪ ಅವು ಯಾಕೋ ಒಂದು ಉಳ್ಕೊಂಡೈತೆ ರೀ ಅಂಜೂರ.
ಹಾಂ ರೀ. ಹೌದಾ ರೀ?
ಒಂದು ಐದು ಇದು ಅದಾವೆ ರೀ, ದಾಲ್ಚಿನ್ನಿ ಗಿಡ ಅದಾವೆ ರೀ.
ಇದು ಏನು ರೀ ಇದು?
ಇದು ಒಂದೇ ಲಗ ರೀ.
ದಾಲ್ಚಿನ್ನಿ ಗಿಡ. ಒಂದೆಲಗನ್ರಿ ಇದು?
ಹ್ಞೂ ರೀ. ಅದು ಇದು ಮಲ್ಚಿಂಗಿಗೆ ರೀ.
ಇದು ಎದ್ರ ಸಂಬಂಧ ಹಾಕಿದ್ರಿ ಇದು? ಮಲ್ಚಿಂಗಿಗೆ.
ಹ್ಞೂ ರೀ, ಮಲ್ಚಿಂಗ್, ನ್ಯಾಚುರಲ್ ಮಲ್ಚಿಂಗಿಗೆ ರೀ.
ಹಾಂ ಹಾಂ.
ಕಳೆ ಹುಟ್ಟಬಾರ್ದು ಅಂತ ರೀ. ವಾಪಸ್ ಅಲ್ಲೇ ಅದು ಅಲ್ಲೇ ಹಣ್ಣಾಗಿ ಎಲೆ ಅಲ್ಲೇ ಉದುರಿ ಅಲ್ಲೇ ಬಿದ್ದು ಗೊಬ್ಬರ ಆಕೈತಿ.
ಹ್ಞೂ.
ಹ್ಞೂ ರೀ. ಒಂದು ಐವತ್ತು ನುಗ್ಗಿ ಗಿಡ ಅದಾವೆ ರೀ, ಅವು ಇನ್ನೂ ಸಣ್ಣ ಅದಾವೆ ರೀ.
ಹಾಂ ಹಾಂ ರೀ. ಮತ್ತೆ ಇಲ್ಲಿ ತೆಂಗಿನ ಗಿಡ ಅವು ಅದಾವಲ್ರಿ?
ಹ್ಞೂ ರೀ, ಒಂದು ನೂರ ಹದಿನೇಳು ತೆಂಗಿನ ಗಿಡ ಅದಾವೆ ರೀ.
ಒಂದು ನೂರ ಹದಿನೇಳು ತೆಂಗಿನ ಗಿಡ ಹಚ್ಚಿರಿ.
ಹ್ಞೂ ರೀ, ತೆಂಗಿನ ಗಿಡ ಅದಾವೆ ರೀ.
ಅಡಿಕೆ ಒಳಗನ ಮಾಡಿದಿರಿ ಇದನ್ನು?
ಹ್ಞೂ ರೀ, ಅಡ್ಕೆ ಒಳಗೆ ಅದಾವೆ ರೀ.
ಹಾಂ.
ಈಗ ಯಾವ್ದಾರ ಒಂದು ರೀ ಫಲ ಯಾ ಒಂದಕ್ಕೆ ನಿಲ್ಲೋದು ಬೇಡ ಅಂತೇಳಿ ಯಾವ್ದು ಬರ್ತೈತೆ ಆ ಉದ್ದೇಶದಿಂದ ರೀ ಎರಡು ಆಪ್ಷನ್ ಇಟ್ಟೇವೆ ರೀ.
ಹಾಂ. ಹ್ಞೂ.
ತೆಂಗು ಐತಿ ರೀ, ಅಡಿಕೆನೂ ಐತಿ.
ಹಾಂ ರೀ. ಇದು ಕಾಲಲ್ಲಿ ಇದನ್ನ ಇದು ಹಾಕಿದ್ರಲ್ರಿ, ಇದು ಯಾವ್ದೋ ಅಂದ್ರಲ್ಲ?
ಇದು ಒಂದೇ ಲಗ ರೀ ಸರ್ ಇದು ಮತ್ತೆ.
ಹಾಂ, ಒಂದೆಲಗ ರೀ. ಇದನ್ನ ಹಾಕಿದ್ರೆ ಜೇನು ಬರ್ತಾವನ್ರಿ ಇದಕ್ಕೆ?
ಹ್ಞೂ ರೀ, ಹೌದು ಸರ್, ಹೌದು ರೀ.
ಈ ಹೂವು ಮಕರಂದ ಹೀರ್ಕೊಂಡು ಹೋಗ್ತಾರೆ.
ಹಾಂ, ಮ ನಾವು ಜೇನು ಸಾಕೇವೆ ರೀ.
ಹಾಂ ರೀ.
ಅಲ್ಲಿ ಇಲ್ಲಿ ಇಲ್ಲಿ ಪರಾಗ ಮಾಡ್ತೇವೆ ರೀ, ಅವಕ್ಕೂ ಆಹಾರ ಆಕೈತೆ ರೀ, ನಮಗೂ ಜೇನಿಂದ ತುಪ್ಪ ಬರ್ತೈತೆ ರೀ.
ತುಪ್ಪ, ನಿಮಗೂ ತುಪ್ಪ ಸಿಗುತ್ತೆ ರೀ.
ಹ್ಞೂ ರೀ. ಇದು ಮಲ್ಚಿಂಗ್ ಆತು ರೀ ನಮ್ಗೆ, ಮತ್ತು ಪ ಜೇನಿಗೂ ಆಹಾರ ಆತು ರೀ.
ಹ್ಞೂ.
ಆ ಉದ್ದೇಶದಿಂದ ಮಾಡ್ತಾ ಇದ್ದೇವೆ ರೀ. ಇದನ್ನ ಈಗ ಹಂಗೆ ಸಮಗ್ರ ಹೊಲ ತುಂಬನೂ ಮಾಡ್ಬೇಕಂತ ಮಾಡಿದ್ದೇವೆ ರೀ ಈಗ.
ಇದನ್ನ ಹೊಲ ತುಂಬ ಮಾಡ್ಬೇಕಂತ ಮಾಡಿದ್ರಿ.
ಹ್ಞೂ ರೀ. ಮತ್ತು ಬ ಸ್ವಲ್ಪ ಕಿತ್ತು ಆ ಕಡೆ ಹಾಕಿದ್ವಿ ಅಂದ್ರೆ ಅಲ್ಲೇ ಹತ್ಕೊಂಬಿಡ್ತೈತೆ.
ಹಸಿ ಗಿಸಿ.
ಎಲ್ಲ ಭಾಳ ಐತೆ ಬಿಡ್ರಿ ನಿಮ್ಮ ಹೊಲದಲ್ಲಿ.
ಹ್ಞೂ ರೀ, ಚೆನ್ನಾಗೈತೆ.
ಇದು ಹನ್ನೆರಡು ತಿಂಗಳು ಹಿಂಗೆ ಹಸಿ ಇರುತ್ತೇನ್ರಿ?
ಹ್ಞೂ ರೀ, ಹಸಿನೇ ಇರ್ತೈತೆ ರೀ.
ಹ್ಞೂ, ಬೋರಿನ ನೀರು ಚೆನ್ನಾಗಿದೆ ಏನ್ರಿ?
ಬೋರಿನ ನೀರು ಚೆನ್ನಾಗೈತೆ ರೀ.
ಹಾಂ ರೀ.
ಹಳ್ಳದ್ದ ರೀ, ಮಳೆಗಾಲ ಹೋಗೋ ಮಟ್ಟ ಹಳ್ಳದಿಂದ ಇಷ್ಟು ತಂಪು ಇರ್ತೈತೆ ರೀ. ಬ್ಯಾಸ್ಗ್ಯಾಗ ಸ್ವಲ್ಪ ರೀ ಬೋರ್ ನೀರು ಕೊಟ್ಕೊಂತಿದ್ವಿ ಅಂದ್ರೆ ಏನು ಸಮಸ್ಯೆ ಇಲ್ಲ ರೀ.
ಎಲ್ಲ ಬೋರ್ ಇಲ್ಲೇ ಇದೆ ನಿಮ್ಗೆ ಹಂಗಂದ್ರೆ?
ಹ್ಞೂ ರೀ, ಬೋರು ಇಲ್ಲೇ ಐತೆ ರೀ.
ಅದು ನೀವೆಲ್ಲ ಅದೇನೋ ಗೋನ್ ಅಂದಾಜೆಲ್ಲ ಅಂದ್ರೆ ಒಂದು ಸ್ವಲ್ಪ ತೋರಿಸ್ತೀರಾ?
ಹಾಂ, ಬರ್ರಿ ಸರ್, ತೋರಿಸ್ತೀನಿ ಬರ್ರಿ ಸರ್.
ಇವು ಅಡಿಕೆ ಎಲ್ಲ ನೀವು ಗೊಬ್ಬರ ಸಂಬಂಧನ ಅಲ್ಲೇ ಕಳಿಸ್ಕೊಳ್ಳೋದು, ಅಲ್ಲೇ ಬಿಟ್ಬಿಡ್ತೀರಿ.
ಹಾಂ ಸರ್, ಹಾಂ ರೀ, ಹಾಂ ರೀ.
ಇದೇನ್ರಿ ಇದು ಮಾಡೋದು?
ಇದು ದಶಪರ್ಣಿ ಅಂತ ಹೇಳ್ರಿ.
ಹ್ಞೂ
ಇದು ಒಂದು ದನ ತಿನ್ಲಾರ್ದು ಒಂದು ಹತ್ತು ಥರದ್ದು ತಪ್ಲ ರೀ. ಹೊಂಗಿ ತಪ್ಲ, ಬೇನ್ ತಪ್ಲ, ಗೋವಿನ ತಪ್ಲ, ಇದು ಆ ಥರದ್ದು ರೀ.
ಹ್ಞೂ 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 ಕೈ ಹಾಕ್ತಿದ್ದು.
ಇದು ದಶಪರ್ಣಿ ಅಂತೇಳ್ರಿ.
ಹ್ಞೂ
ಈ ಥರ ಐತಿ.
ಅಂದ್ರೆ ದನ ಯಾವ ತಿನ್ನಲ್ವಲ್ಲ ಆ ಥರ ಹತ್ತ.
ಆ ಥರ ತಪ್ಲ ತೊಗೊಂಬಂದ್ರಿ ನಾವು ಕಳಿ ಹಾಕಿರ್ತೇವೆ ಗೋಮೂತ್ರದಾಗ ರೀ, ಒಂದು ನಲ್ವತ್ತು ನಲ್ವತ್ತೈದು ದಿವಸ ರೀ.
ಹ್ಞೂ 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 ರೀ. ಹ್ಞೂ ಹ್ಞೂ ಹ್ಞೂ
ಆಮ್ಯಾಗ ತೊಗೊಂಡ್ರಿ ಒಂದು ಲೀಟ್ರಿಗೆ ಒಂದು ಎರಡು ಎಮ್ ಎಲ್ ಹಾಕಿರ್ ಸಾಕು ರೀ.
ಇದ್ರೊಳಗೆ ಮತ್ತೆ ಏನೇನು ಹಾಕಿರ್ತೀರ? ತಪ್ಪ ತಪ್ಪಲ ಅದನ್ನ ಬಿಟ್ರೆ ಮತ್ತೆ?
ತಪ್ಲ ಹಾಕೀವಿ ರೀ, ಮತ್ತು ಒಂದು ಕಾಲು ಕೆ ಜಿ ಬೆಳ್ಳುಳ್ಳಿ ಹಾಕೀವಿ ರೀ, ಕಾಲು ಕೆ ಜಿ ಹಸಿ ಅಲ್ಲ ಹಾಕೀವಿ ರೀ.
ಹ್ಞೂ ಹ್ಞೂ ರೀ.
ಆಮೇಲೆ ಅಗದಿ ಖಾರ ಇರೋಂಥ ಮೆಣಸಿನ್ಕಾಯಿ ಹಾಕೀವಿ ರೀ, ಕಾಲು ಕೆ ಜಿ ರೀ.
ಹ್ಞೂ ಕಾಲು ಕೆ ಜಿ ರೀ.
ಹ್ಞೂ ರೀ, ಎಲ್ಲ ಕಾಲು ಕಾಲು ಕೆ ಜಿ ಹಾಕೀವಿ ರೀ.
ಹಾಂ ಹಾಂ ಹಾಂ
ಅವನ್ನೆಲ್ಲ ಒಂದೊಂದು ಎರಡು ಎರಡು ಮೂರು ಮೂರು ಕೆ ಜಿ ಅಷ್ಟು ತಪ್ಲ ತೊಗೊಂಡೇವೆ ರೀ.
ಹ್ಞೂ ರೀ.
ಅಷ್ಟು ಕೊಚ್ಚಿ ಸಣ್ಣಗೆ ಕಳೆ ಹಾಕೀವಿ ರೀ.
ಬೆಳೆ ಹಾಕಿದಿರಿ.
ಹ್ಞೂ ರೀ.
ಇದನ್ನ ಎಷ್ಟು ದಿವ್ಸಕ್ಕೆ ಆಗಿಂದ ಇದನ್ನ ರೆಡಿ ಆಗುತ್ತೆ ರೀ ಇದು?
ಒಂದೂವರೆ ಎರಡು ತಿಂಗಳು ಬಿಟ್ಟು ಹೊಡಿಬೋದು ರೀ, ಏನು ಸಮಸ್ಯೆ ಇಲ್ಲ ರೀ.
ಅಂದ್ರೆ ಒಂದು ಕ್ಯಾನ್ಗೆ ಎಷ್ಟು ಇದು ಎಷ್ಟು ಲೀಟ್ರ್ ಹಾಕ್ಬೇಕು ಹ್ಞೂ ರೀ.
ಒಂದು ಇಪ್ಪತ್ತು ಲೀಟ್ರಿಂದ ಇತ್ತಂದ್ರೆ ರೀ ನಲ್ವತ್ತು ಎಮ್ ಎಲ್ ಹಾಕಿದ್ರೆ ಸಾಕು ರೀ.
ಇಪ್ಪತ್ತು ಲೀಟ್ರ್ ಬರೀ ನಲ್ವತ್ತು ಎಮ್ ಎಲ್ ರೀ
ಲೀಟ್ರ್ ಹಾಂ, ನಲ್ವತ್ತು ಎಮ್ ಎಲ್ ಫುಲ್ ಖಡಕ್ ಆಗಿರ್ತೈತೆ ರೀ.
ಇದು? ಬರೀ ಇದನ್ನ ಬರೀ ನಲ್ವತ್ತು ಎಮ್ ಎಲ್ ಹಾಕ್ಬೇಕು.
ಹಾಂ, ನಲ್ವತ್ತು ಎಮ್ ಎಲ್ ಅಷ್ಟೇ ಸಾಕು ರೀ.
ಇದರೆಲ್ಲ ಸಣ್ಣ ಸಣ್ಣ ಹುಳ ಇದ್ದಾವಲ್ಲ ರೀ?
ಹ್ಞೂ ರೀ, ಅದು ಪರ್ಮೆಂಟೇಷನ್ ಆಗೈತಲ್ಲ ರೀ.
ಫರ್ಮೆಂಟೇಷನ್ ಆಗಿದೆ ಕರೆ.
ಹ್ಞೂ ರೀ, ಹ್ಞೂ ರೀ, ಅದ್ರಾಗ ಹುಳ ಬಂದು.
ಹ್ಞೂ ಹ್ಞೂ ಇದು ಭಾರಿ ಚೆನ್ನಾಗಿದೆ ಬಿಡ್ರಿ.
ಹ್ಞೂ ರೀ,
ಇದನ್ನ ನೀವು ಹಂಗಂದ್ರೆ ಒಂದೂವರೆ ತಿಂಗಳು ಆದ್ಮೇಲೆ ರೆಡಿ ಆಗುತ್ತೆ.
ಹ್ಞೂ ರೀ, ಫಸ್ಟ್ ಕಳೆ ಹಾಕಿರಿ. ಈಗ ನಮ್ಗೆ ನಾಳಿನ ನಾಳೆ ಬೇಕಂತಂದ್ರೆ ರೀ, ಇವತ್ತರಂತನ ರೀ ಇವೇನು ಹೇಳಿದ್ವಲ್ಲ ರೀ ಇಷ್ಟದ ಮಟ್ಟ ಓಸು ದನ ತಿನ್ಲಾರ್ದು ಏನು ಅದಾವಲ್ಲ ರೀ ತಪ್ಲ, ಅವ್ನು ತೊಗೊಂಬಂದ್ರಿ ಸಣ್ಣಗೆ ಕೊಚ್ಚಿರಿ.
ಯಾವ್ಯಾವ ತಪ್ಪಲ್ರಿ ಒಂದು ಸ್ವಲ್ಪ ಹೇಳ್ತೀರಾ?
ಹೊಂಗಿ ತಪ್ಪಲ್ ರೀ, ಬೇ ಬೇವಿನ ತಪ್ಲ, ಹೊಂಗಿ ತಪ್ಪಲ್ ರೀ, ಹೊಂಗಿ ಹುಲ್ಗುಲಿ ಅಂತವಲ್ಲ ರೀ ಅದು ರೀ.
ಹಾಂ, ಈ ಕಡೆ ನೋಡ್ರಿ. ಹಾಂ. ಹ್ಞೂ ರೀ.
ಆಮೇಲೆ ಕಾಂಗ್ರೆಸ್ ನಡಿತೈತೆ ರೀ, ಕಾಂಗ್ರೆಸ್ ಹಿ ಪೀಕ್ ಜಾಲಿ ಅಂತೇವೆ ರೀ, ಪೀಕ್ ಜಾಲಿ ಅದು ಪಪಾಸ್ ಕಳ್ಳಿ ಅಂತೇವೆ ರೀ ನಾವು, ಬೇಷರ್ಮತ್ ಅಂತಾರೆ ರೀ, ಅದು ಒಂದು ರೀ.
ಹಾಂ ರೀ. ಹ್ಞೂ ರೀ. ಹಾಂ. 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 ಹಾಂ ರೀ.
ಈ ಥರ ಏನು ದ ನಮ್ಗೆ ಸಾಕಷ್ಟು ಅದಾವೆ ರೀ ಅವು ಸುತ್ತಮುತ್ಲು ನಮ್ಮ ಹತ್ರ ಯಾವ ಸಿಗ್ತಾವೆ ರೀ, ಗ್ಲೀರಿಸಿಡಿಯಾ ಇವೇನು ಅಂತಾರಲ್ಲ ರೀ, ಅವನ್ನೆಲ್ಲನೂ ಹಾಕಿದ್ರೆ ನಡಿತೈತೆ ರೀ, ದನ ತಿನ್ಲಾರ್ದು.
ಹ್ಞೂ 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 ನಡಿತೈತಿ.
ಹ್ಞೂ ರೀ, ಅವನ್ನಷ್ಟು ಸಣ್ಣ ಕೊಚ್ಚಿರಿ, ಅದ್ರ ಕುಟ್ಟಾಗ ಹಸೆಕಾಯಿ, ಹಸೆ ಅಲ್ಲ, ಬೆಳ್ಳುಳ್ಳಿ, ಜವಾರಿ ಬೆಳ್ಳುಳ್ಳಿ ಬಿದ್ದು ಪೂರಾ ಫುಲ್ ಖಡಕ್ ಆಕೈತೆ ರೀ.
ಹ್ಞೂ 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 ಹ್ಞೂ
ನಮ್ಮ ಮೈ ಮ್ಯಾಗ ಬಿದ್ದರೂ ಉರಿತೈತೆ ರೀ, ಸ್ವಲ್ಪ ನಮ್ಮ ಮೈ ಮ್ಯಾಗ ಬಿದ್ದರೂ ಉರಿತೈತೆ ರೀ, ಹಂಗೆ ಅಷ್ಟು ಸ್ಟ್ರಾಂಗ್ ಆಗಿರ್ತೈತೆ ರೀ.
ಉರಿತೈತ್ರಿ. ಹ್ಞೂ
ಅದಕ್ಕೆ ನಾವು ಸಣ್ಣದು ಈಗ ಏನರ ತರಕಾರಿ ಬೆಳೆ ಅದು ಏನು ಮಾಡಿದ್ವಿ ಅಂದ್ರೆ ಒಂದು ಲೀಟ್ರಿಗೆ ಎರಡೇ ಎಮ್ ಎಲ್ ಎ ಹೇಳೋದು ರೀ, ಎರಡು ಎಮ್ ಎಲ್ ಎ ಸಾಕು ರೀ, ಫುಲ್ ಖಡಕ್ ಆಕತ್ತೆ.
ಹ್ಞೂ ರೀ. ಹ್ಞೂ ತರಕಾರಿಗೆ ರೀ.
ಹ್ಞೂ ರೀ, ತರಕಾರಿಗೆ ರೀ.
ನೀವು ಇದನ್ನ ನಿಮ್ಮ ಗ- ನಿಮ್ಮ ಹೊಲದಲ್ಲಿ ಯಾವ್ದಾದ್ರು ಬೆಳೆ ಹಾಕಿದ್ರೆ ಹೊಡೆದಿದ್ದೀರೇನ್ರಿ?
ಹ್ಞೂ ರೀ, ಟ್ರೈ ಮಾಡಿದೇವೆ ರೀ.
ಯಾವ ಹೊಡೆದಿರಿ?
ಗೊ ಗೋವಿನ ಜೋಳಕ್ಕೆ ಸತಿಗೆ ಹೊಡೆದೇವು ರೀ.
ಹಾಂ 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 ರೀ.
ಟಮಾಟಿ ಹಾಕೇವ್ರಿ ಅಲ್ಲೇ, ಟಮಾಟಿಗೆ ಸ್ಪ್ರೇ ಮಾಡೇವಿ ರೀ.
ಟಮಾಟಿ.
ಟಮಾಟಿಗೆ ಅದೇನು ಕೀಡಿ ಬರ್ತೈತೆ ನೋಡಿರಿ, ಒಂದು ಸಣ್ಣ ಕೀಡಿ ಗತಿ ಹುಳ ಬರ್ತೈತಲ್ಲ ರೀ, ಇಲ್ಲ ರೀ ಟಮಾಟಿನ ತೂತು ಮಾಡೋದೊಂದು ಕೀಡಿ ಬರ್ತೈತೆ ರೀ, ಅದೆಲ್ಲ ಹೋಗೈತೆ ರೀ ನಮ್ಗೆ ಅದನ್ನು ಸ್ಪ್ರೇ ಮಾಡಿ.
ಹಾಂ ಹಾಂ. ರಸ ದಿನ ಇರಕ್ಕಿಲ್ಲ. ಓಕೆ, ಹಾಂ. ಕಾಯಿ ಕೊರಕ ಹುಳ ರೀ ಅದು.
ಹ್ಞೂ ರೀ ಹ್ಞೂ ರೀ ಹ್ಞೂ ರೀ ಆ ಟೈಪ್ ಕೀಡಿ ಬರ್ತೈತಲ್ಲ ರೀ, ಅದು ಹೋಗೈತೆ.
ಹ್ಞೂ ರೀ. ಹ್ಞೂ ಹ್ಞೂ. ಅದು ಎಷ್ಟು ಎಮ್ ಎಲ್ ಹಾಕಿದ್ರಿ ಇದು ನಾವು?
ಎರಡು ಎಮ್ ಎಲ್ ರೀ.
ಒಂದು ಹದಿನೈದು ಹದಿನೆಂಟು ಲೀಟ್ರ್ ಕ್ಯಾನ್ಗೆ.
ಹಾಂ ಹಾಂ ಹದಿನೆಂಟು ಹಾಕೈತೆ ಅಂದ್ರೆ ನಲ್ವತ್ತು ಹಾಕ್ಬೇಕಾಕತ್ರಿ, ನಲ್ವತ್ತು ಎಮ್ ಎಲ್ ಹಾಕ್ಬೇಕಾಕತ್ರಿ.
ನಲ್ವತ್ತು ಎಮ್ ಎಲ್ ಒಂದು ಲೀಟ್ರಿಗೆ ಎರಡು ಎಮ್ ಎಲ್ ಎ.
ಹ್ಞೂ ರೀ ಹ್ಞೂ ರೀ ಒಂದು ಲೀಟ್ರಿಗೆ ಎರಡು ಎಮ್ ಎಲ್ ರೀ.
ಒಂದು ಲೀಟ್ರಿಗೆ ಎಮ್ ನಲ್ವತ್ತು ಎಮ್ ಎಲ್ ಹಾಕಿದ್ರೆ ಸಾಕು.
ಹದಿನೆಂಟು ಇಪ್ಪತ್ತು ಲೀಟ್ರ್ can ಇರ್ತೈತಲ್ಲ ರೀ ನಮ್ದು, ನಲ್ವತ್ತು ಎಮ್ ಎಲ್ ಸಾಕು ರೀ.
ಹ್ಞೂ ಹ್ಞೂ.
ನಲ್ವತ್ತು ಎಮ್ ಎಲ್ ಅದ್ರ ತುಂಬ ನೀರು ಹಾಕಿ ಸ್ಪ್ರೇ ಮಾಡೋದು.
ನೀವು ಅದನ್ನು ನೀವು ಇದು ಡ್ರಂಚಿಂಗ್ ಮಾಡೋದ್ರೆ ಡ್ರಿಪ್ನಾಗ ಬಿಡ್ತೀರಿ ಅದನ್ನು?
ಹ್ಞೂ ಕೊಡ್ಬೋದು, ಸೋಸಿ ಕೊಡ್ಬೋದು ರೀ. ಡ್ರಿಪ್ನ್ಯಾಗ ಕೊಟ್ರೆ ಏನು ಭೂಮಿಗೆ ಕೊಟ್ಟಂಗೆ ಆಕೈತೆ ರೀ ಅದು.
ಹಾಂ.
ನಮಗೆ ಇದು ಇರೋದು ತಪ್ಪಲ್ದಾಗ ಇರ್ತೈತಲ್ಲ ರೀ, ತಪ್ಲಕ್ಕೆ ಸ್ಪ್ರೇ ಮಾಡೋದು ರೀ.
ಹ್ಞೂ ಹ್ಞೂ.
ಗಿಡಕ್ಕೆ ಸ್ಪ್ರೇ ಮಾಡಿದ್ರೆ ಒಳ್ಳೇದು ರೀ.
ಗಿಡಕ್ಕೆ ಸ್ಪ್ರೇ ಮಾಡಿದೆ ಅಂದ್ರೆ ಗ ಅಡಿಕೆ ಗಿಡಕ್ಕೆ ಸ್ಪ್ರೇ ಮಾಡ್ತೀರಾ ನೀವು?
ಹ್ಞೂ ರೀ ಹ್ಞೂ ರೀ ಹ್ಞೂ ರೀ ಅಡ್ಕಿಗೆ ಅದ್ರಾಗ ಏನು ಕೆಳಗೆ ಸೀರು ಬರ್ತೈತಲ್ಲ ರೀ, ಅದಕ್ಕೂ ಸ್ಪ್ರೇ ಮಾಡೇವಿ ರೀ.
ಹ್ಞೂ ರೀ.
ಆ ಕಡೆ ಟಮಾಟಿಗೆ ಏನು ಹಾಕಿದ್ವಲ್ಲ ರೀ, ಅದಕ್ಕೂ ಸ್ಪ್ರೇ ಮಾಡೇವಿ.
ಹಾಂ. ಈಗೆಲ್ಲ ಫುಲ್ ಹೊಲದ ತುಂಬಲೂ ನೀವು ಇದು ಇದು ಬಾಳೆ ಸಸಿನ ಹಾಕ್ಬಿಟ್ಟಿದ್ದೀರಿ.
ಹ್ಞೂ ರೀ ಪೂರ ಎಷ್ಟು ಈಗ ಹನ್ನೊಂದು ನೂರ ಐವತ್ತು ಅಡ್ಕೆ ಅದಾವೆ ರೀ, ಅದ್ರ ಬಜ್ಜಕ್ಕೆ ಒಂದೊಂದು ಬಾಳೆ ಅದಾವೆ ರೀ.
ಹ್ಞೂ. ಒಂದೊಂದು. ಇದು ಆಮೇಲೆ ಇವು ಮರಿ ಹೊಡ್ಕೊಂಡಿದ್ದಾವ್ರಿ ಅವು.
ಹ್ಞೂ ರೀ ಈಗ ಅವನ್ನು ಕಟ್ ಮಾಡಿ ಅವು ವಾಪಸ್ ಅಲ್ಲೇ ಮಲ್ಚಿಂಗ್ ಮಾಡ್ತೇವೆ ರೀ. ಹ್ಞೂ ರೀ ಮಲ್ಚಿಂಗ ರೀ.
ಅವನ್ನ ಅಲ್ಲೇ ಮಲ್ಚಿಂಗ್ ಮಾಡ್ತೀರಿ ಅವಕ್ಕೇನು ನೀವು ಹಣ್ಣಿಗೆ ಪಣ್ಣಿಗೆ ಏನು ಎಕ್ಸ್ಪೆಕ್ಟ್ ಮಾಡಲ್ಲ ರೀ?
ಏನು ಇಲ್ಲ ರೀ, ಹಣ್ಣಿಗೇನು ಬಿಡಲ್ಲ ರೀ, ಇನ್ನು ಮೇಲೆ ಬಿಡಲ್ಲ ರೀ. ಇಷ್ಟು ದಿವಸ ತೊಗೊಂಡಿವಿ ರೀ ಹಣ್ಣೆಲ್ಲ, ಇನ್ನು ತೊಗೊಳಲ್ಲ ರೀ.
ಹ್ಞೂ. ಹ್ಞೂ ರೀ.
ಇನ್ನು ಗೊಬ್ಬರನೇ ಮಾಡೋದು ರೀ, ಅಲ್ಲೇ ಕಟ್ ಮಾಡಿ ಅಲ್ಲೇ ಗೊಬ್ಬರ ಮಲ್ಚಿಂಗ್ ರೀ. ನಮ್ಗೆ ಕಳೆ ಹುಟ್ಲಾರ್ದಂಗೆ ಆಕೈತೆ ರೀ.
ಹ್ಞೂ.
ಮಲ್ಚಿಂಗ್ ಮಾಡ್ಕ್ಯಂತ ರೀ ಅಲ್ಲೇ ನಮ್ಗೆ ಎರೆಹುಳ ಜಾಸ್ತಿ ಆದವು ಅಂದ್ರೆ ಸಾಕು, ಅಲ್ಲೇ ಬರ್ತೈತೆ ರೀ ನಮ್ಗೆ ಇನ್ಕಮ್.
ಹಾಂ ಹಾಂ. ಅಂದ್ರೆ ಒಂದು ಸತ ಅಷ್ಟೇ ನೀವು ಗ- ಇದು ತೊಗೊಂಡ್ರಿ, ಗೊನಿ ತೊಗೊಂಡ್ರಿ ಅದ್ರೊಳಗೆ ಹಣ್ಣಿನ ಗೊನಿ ಒಂದು ಸತ ಅಷ್ಟೇ ತೊಗೊಂಡ್ರಿ.
ಹ್ಞೂ ರೀ ಹ್ಞೂ ರೀ ಒಂದು ಎರಡು ಸಲ ಒಂದು ಮೂರು ವರ್ಷ ಕಂಟಿನ್ಯೂ ತೊಗೊಂಡೇವಿ ರೀ ಅದನ್ನು.
ಮೂರು ವರ್ಷ ತೊಗೊಂಡಿದ್ದೀರಿ.
ಹ್ಞೂ ರೀ ಮೂರು ವರ್ಷ ಆದಮೇಲೆ ಒಬ್ಬೊಬ್ರು ಇರಬಾರ್ದು ಅಂದ್ರೆ ರೀ.
ಹಾಂ ಹಾಂ
ಆಮೇಲೆ ನಮ್ಮವು ಗಣ್ಣು ಜಾಸ್ತಿಗೆ ಹೋದವು ರೀ, ಅಲ್ಲೊಂದು ನಮ್ಗೆ ಮೈನಸ್ ಆತು ರೀ ಅದು.
ಹಾಂ.
ಅದಕ್ಕೆ ಒಂದು ಸ್ವಲ್ಪ ಈಗ ಸದ್ಯ ಈ ಥರ ಬಿಟ್ಟಿದ್ರಿ ಅದು ಕಿರ್ಗಣ್ಣು ಬೀಳ್ಬೇಕಂತಾರೆ ರೀ.
ಅಂದ್ರೆ ಗಣ್ಣು ಅಂದ್ರೆ ಏನು ಜಾಸ್ತಿ ರೀ?
ಅಂದ್ರೆ ಫಲ ಈಗ ಅದು ಅಷ್ಟು ಹೈಟ್ ಹೋಗೈತಲ್ಲ ರೀ, ಇನ್ನೂ ಹೈಟ್ ಹೋಗಿ ಫಲ ಕೊಡ್ತೈತೆ ರೀ.
ಅಡ್ಕೆಗೆ? ಹ್ಞೂ ಹಾಂ
ಅದೇ ಕಿರ್ಗಣ್ಣು ಅಲ್ಲೊಂದು ಗಿಡ ಐತೆ ನೋಡಿರಿ, ಆ ಥರ ಬಿತ್ತಂದ್ರೆ ರೀ ನಾಲ್ಕು ಬಳ್ಳಿ ಎರಡು ಬಳ್ಳಿಗೆ ಫಲ ಕಡಿಮೆ ಸ ಹೈಟಿಂದನ ಕೊಡಕ್ಕೆ ಸ್ಟಾರ್ಟ್ ಆಕೈತೆ ರೀ.
ಹಾಂ ಹಾಂ. ಅದು ಎರಡನೇ ಗಿಡ ಆಯ್ತಲ್ಲ ಅದು ರೀ.
ಅವು ಹ್ಞೂ ರೀ ಆ ಥರ ಅಲ್ಲಿ ಎರಡನೇ ಗಿಡ ಕಾಣ್ತೈತಲ್ಲ ರೀ, ಆ ಥರ ಸಣ್ಣದಿದ್ದಾಗನ ಗಣ್ಣು ಸಣ್ಣ ಬಿದ್ದರೆ ಫಲ ನಮ್ಗೆ ಅಗದಿ ಕೆಳಗೆ ಕೊಡಕ್ಕೆ ಸ್ಟಾರ್ಟ್ ಆಕೈತೆ ರೀ.
ಹ್ಞೂ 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 ಹ್ಞೂ.
ಹೈಟ್ ಜಾಸ್ತಿ ಹೋಗೋರಿಗೆ ನಮ್ಗೆ ಫಲ ಜಾಸ್ತಿ ಬರ್ತೈತೆ. ಇದು ರೀ ಹೈಟ್ ಜಾಸ್ತಿ ಹೋಗ್ಬಿಡ್ತೈತೆ ರೀ, ಫಲ ಕಮ್ಮಿ ಆಗಿಬಿಡ್ತೈತೆ.
ಹಾಂ, ಇದು.
ಹಾಂ ಈ ಥರ ಆಗಿದ್ದಕ್ಕೆ ರೀ ಒಬ್ಬರು ಬಂದು ಹೇಳಿದ್ರಿ, ಈಗ ಸದ್ಯ ಇದನ್ನೊಂದು ಸ್ವಲ್ಪ ಬಿಡಿರಿ, ಬಿಸಿಲಿಗೆ ಹಂಗೆ ಬಿಡಿರಿ, ಇದಕ್ಕೆ ದೇಖರೇಖೆ ಉಪಚಾರ ಕಮ್ಮಿ ಮಾಡಿರಿ, ಸ್ವಲ್ಪ ಇದು ಕುಗ್ಗಲಿ ಅಂದ್ರಿ.
ಹ್ಞೂ ಹ್ಞೂ ಹ್ಞೂ.
ಹೀಗಾಗಿ ನಾವು ಸ್ವಲ್ಪ ಡಿಲೇ ಮಾಡೇವಿ ರೀ ಈಗ. ಇಲ್ಲ ಅಂದ್ರೆ ಈಗ ಸ್ಪ್ರೇಗೆ ಏನು ಕೊಟ್ಟಿಲ್ಲ ರೀ ಈಗ ಸದ್ಯ. ಈ
ಅಂದ್ರೆ ಮೂರು ಮೂರು ವರ್ಷದ ಆದ್ಮೇಲೆ ಭಾಳ ಇರಬಾರ್ದು ರೀ ಇದ್ರಾಗ.
ಹಾಂ ಇರಬಾರ್ದು ರೀ ಅದು ಭಾಳ ಇದ್ದಕ್ಕೆ ರೀ, ಇದಕ್ಕೆ ಬಿಸಿಲು ಗಾಳಿ ಸಿಗ್ಲಾರ್ದಕ್ಕೆ ಸೀದಾ ಬೆಳೆದು ಬಿಡ್ತು ರೀ.
ಹಾಂ ಹಾಂ ಹ್ಞೂ. ಹಾಂ ಹಾಂ ಹಾಂ.
ಬಿಸಿಲು ಗಾಳಿ ಜಾಸ್ತಿ ಸಿಕ್ಕಿತ್ತಂದ್ರೆ ರೀ ಕುಗ್ಗುತಿತ್ತು ರೀ ಸ್ವಲ್ಪ, ಕುಗ್ಗಿ ಕ ಅವು ಏನು ಗಣ್ಣು ಅಂತವಲ್ಲ ರೀ, ಅವೆಲ್ಲ ಸಣ್ಣ ಹಾಕ್ಯಂಡು ಹೊಕ್ಕಿತ್ತು ರೀ.
ಹ್ಞೂ ರೀ. ಹ್ಞೂ ಹ್ಞೂ ರೀ. ಹಾಂ ಹಾಂ.
ಇದು ಹಂಗೆ ಹೋಗ್ಲಿಲ್ಲ ರೀ, ನಾವು ಇದ್ರ ತುಂಬ ಬಾಳೆ ಇಟ್ಟಿದ್ವಲ್ಲ ರೀ, ಬಾಳೆ ಇದ್ದಕ್ಕೆ ಸೀದಾ ಹೋಗ್ಬಿಡ್ತು ರೀ.
ಹ್ಞೂ.
ಒಬ್ರು ಬಂದಂದ್ರೆ ಇಲ್ಲ ಬಾಳೆ ತೆಗಿಬೇಕು ನೀವು ಮೂರು ವರ್ಷ ಸಾಕದ ಬಾಳೆ ತೆಗಿಬೇಕಂದ್ರೆ ನಾವು ತೆಗಿಲಿಲ್ಲ ರೀ, ಅಲ್ಲೇ ಗೊಬ್ಬರ ಮಾಡ್ಕೊಳ್ಳೋ ಪ್ಲ್ಯಾನ್ ಮಾಡಕತ್ತೀವಿ ರೀ.
ಹ್ಞೂ. ಹಾಂ. ಅಂದ್ರೆ ಅವರು ಅವರೇ ಹೇಳಿದ್ರನ್ರಿ ಅದನ್ನ ಗೊಬ್ಬರ ಮಾಡ್ಕೋಬೇಕಂತ
ಅದನ್ನು ಇಲ್ಲ ರೀ ಇಲ್ಲ ರೀ ಅವ್ರು ಹೇಳಿಲ್ಲ ರೀ, ಅವ್ರು ತೆಗಿಬೇಕು ಅಷ್ಟೇ ಅಂದ್ರಿ.
ನೀವು ಬೇರೆದವ್ರನ್ನ ಕೇಳಿ ಇದು ಮಾಡಿದ್ರಿ.
ಹ್ಞೂ ರೀ. ಬೇರೆದವ್ರನ್ನ ಕೇಳಿದ್ರಿ, ಅವ್ರು ಏ ತೆಗೆದೊಗೀರಿ, ಒಂದು ಯಾವುದೋ ಕೆಮಿಕಲ್ ಬರ್ತೈತಿ ಅದು ಹಾಕ್ರಿ ಅಂದ್ರಿ.
ಹ್ಞೂ
ಬೇಡ ಬೇಡ ನಮಗೆ ಮಲ್ಚಿಂಗ್ ಆಕೈತಿ ಅಲ್ಲೇ ಇದೈತೆ ಐತಲ್ಲ ರೀ, ಇಷ್ಟು ಹುಟ್ಟೈತಲ್ಲ ರೀ, ಇದು ಒಂದು ಮೊಳದ ಬಾಳೆ ಐತಲ್ಲ ರೀ, ಇದನ್ನ ತೊಗೊಂಡೋಗಿರಿ ಸಣ್ಣ ಕೊಚ್ಚಿ ಒಂದು ಏಳ್ನೂರು ಲೀಟ್ರ್ ಬ್ಯಾರಲ್ನಾಗ ಒಂದು ಐದು ಕೆ ಜಿ ಬೆಲ್ಲ ಹಾಕಿಟ್ರಿ, ಫಸ್ಟ್ ಕ್ಲಾಸ್ ಪೊಟ್ಯಾಸ್ ಗೊಬ್ಬರ ರೆಡಿ ಆಕೈತಿ.
ಹ್ಞೂ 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 ರೀ. ಹಾಂ ಹ್ಞೂ ರೀ. ಪೊಟ್ಯಾಶ್ ಗೊಬ್ಬರ.
ಹ್ಞೂ ರೀ, ಪೊಟ್ಯಾಶ್ ರೀ, ಜಾಸ್ತಿ ಪೊಟ್ಯಾಶ್ ಅಂಶ ಇರ್ತೈತೆ ರೀ, ಅದು ನೀರ್ನ್ಯಾಗ ಬರ್ತೈತೆ ರೀ.
ಹಾಂ ಹಾಂ ಬಾಳೆ ದಿಂಡೆ ಪೊಟ್ಯಾಶ್ ಗೊಬ್ಬರ ರೀ. ಹ್ಞೂ ರೀ.
ಅದನ್ನು ಸ್ಪ್ರೇ ಆದ್ರು ಮಾಡ್ಬೋದು, ಡ್ರಿಪ್ನ್ಯಾಗಾದ್ರೂ ಕೊಡ್ಬೋದು, ಡ್ರಿಂಚ್ ಹಾಂ ಮಾಡ್ಬೋದು ರೀ.
ಹಾಂ ಹಾಂ ಈಗ ಇದನ್ನ ಸಣ್ಣದು ಬಾಳೆ ಐತಲ್ಲ, ಇದನ್ನ ಮಾಡ್ಬೋದ್ರಾ?
ಇದನ್ನು ಮಾಡ್ಬೋದು ರೀ, ದೊಡ್ಡ ಗಿಡನೂ ಮಾಡ್ಬೋದು, ಯಾವ್ದು ಇದು ಹಣ್ಣು ಮಾಡ್ಬೋದು ರೀ.
ಹ್ಞೂ
ಏನು ಗೊನೆ ಐತಲ್ಲ ರೀ, ಹೂವು ಬರ್ತೈತೆ ರೀ, ಆ ಹೂವಿಂದನೂ ರೆಡಿ ಮಾಡ್ಬೋದು ರೀ, ರೆಡಿ ಆಕೈತೆ ರೀ.
ಹಾಂ ಪೊಟ್ಯಾಶ್ ಗೊಬ್ಬರ ರೆಡಿ ಆಗುತ್ತೆ.
ಹೂವು ಒಂದು ನಾಲ್ಕು ಐದು ತೊಗೊಂಡೇವೆ ಅಂದ್ರೆ ಒಂದು ಕೆ ಜಿ ಬೆಲ್ಲ ಹಾಕಿರಿ, ಸಣ್ಣಗೆ ಕಟ್ ಮಾಡಿ ಬೆಲ್ಲನ ಅದನ್ನು ಸೇರಿಸಿ ಒಂದು ಡಬ್ಬೆದಾಗ ಹಾಕಿಟ್ವಿ ಅಂದ್ರೆ ಅದು ಒಂದು ನಾಲ್ಕೈದು ದಿವ್ಸಕ್ಕೆ ಜೇನುತುಪ್ಪ ಆದಂಗೆ ಆಕೈತೆ ರೀ.
ಹ್ಞೂ ರೀ. ಜೇನುತುಪ್ಪದ.
ಜೇನುತುಪ್ಪ ಆದಂಗೆ ಆಕೈತೆ ರೀ. ಅದನ್ನು ಒಂದು ಲೀಟ್ರ್ ನೀರಿಗೆ ಎರಡು ಎಮ್ ಎಲ್ ಹಾಕಿ ಸ್ಪ್ರೇ ಮಾಡೋದು.
ಎಷ್ಟು ದಿವ್ಸ ಬಿಟ್ರಿ?
ನಲವತ್ತೈದು ದಿವ್ಸ ಬಿಡ್ಬೇಕು ರೀ.
ನಲ್ವತ್ತೈದು ದಿವ್ಸ.
ಫಾರ್ಮೆಂಟೇಷನ್ ಆಗ್ಬೇಕಂದ್ರೆ ಅದು ನಲವತ್ತೈದು ದಿವ್ಸ ಬಿಡ್ಬೇಕು.
ಎಷ್ಟು ಲೀಟ್ರ್ ನೀರು ಹಾಕಬೇಕು? ಎಷ್ಟು ಲೀಟ್ರ್?
ನೀರು ಬ್ಯಾಡ್ರಿ ಅದಕ್ಕೆ, ನೀರು ಹಾಕಂಗಿಲ್ಲ ರೀ.
ಹಾಂ
ಹೂವು ಬೆಲ್ಲ, ಹೂವು ಬೆಲ್ಲ ಸಣ್ಣ ಕಟ್ ಮಾಡಿ ಹಂಗೆ ಡಬ್ಬದಾಗ ಹಾಕಿ ಇಟ್ಬಿಡೋದು ರೀ. ಅದು ಜೇನುತುಪ್ಪ ಆದಂಗೆ ರೆಡಿ ಆಕೈತೆ ರೀ.
ಬಾಯಿ ಮುಚ್ಚಿಡ್ಬೇಕನ್ರಿ ಅದನ್ನ?
ಹಾಂ, ಫುಲ್ ಪ್ಯಾಕ್ ಆಗ್ಬೇಕು ರೀ. ಸ್ವಲ್ಪ ಅವಾಗ ಅವಾಗ ಒಂದು ಸ್ವಲ್ಪ ತೆಗೆದು ಮತ್ತೆ ಹಾಕಿಬಿಟ್ರೆ ಸಾಕು ರೀ. ಅದು ರಂಗು ಕಸ್ತೂರಿ ಅವ್ರು ಹೇಳ್ಯಾರ ನೋಡ್ರಿ ಈಗ, ಅವ್ರು ಹೇಳ್ಯಾರ ಈಗ ಒಂದು ಹೊಸ ಟೆಕ್ನಾಲಜಿ ಮಾಡ್ಯಾರ ರೀ.
ಹಾಂ, ರಂಗು. ಹಾಂ
ಹೊರಗಿನ ಗಾಳಿ ಒಳಗೆ ಹೋಗ್ಬಾರ್ದು, ಒಳಗೆ ರೆಡಿ ಆಗಿದ್ದ ಗಾಳಿ ಹೊರಗೆ ಬರ್ಬೇಕು ರೀ. ಆ ಥರದ್ದು ಒಂದು ವಿಡಿಯೋ ಮಾಡ್ಯಾರಲ್ಲ ರೀ, ಆ ಥರ ಮಾಡಿದ್ರೆ ಅನ್ಕಿರಿ ಬೆಸ್ಟ್ ಐತ್ರಿ.
ಹಾಂ
ನಾವು ಒಂದೇಕ್ ಫಸ್ಟಿಗೆ ಮಾಡಿದಾಗ ಸ್ವಲ್ಪ ಮೇಲೆ ಫಂಗಸ್ ಬಂತು ರೀ, ಅದು ಆ ಥರ ಬಂದ್ರೆ ಕೆಡ್ತೈತೆ ರೀ. ಅವ್ರಿಗೇನು ರಂಗು ಕಸ್ತೂರಿ ಸರ್ ಹೇಳ್ಯಾರಲ್ಲ ರೀ, ಆ ಥರ ಮಾಡಿಬಿಟ್ರೆ ಭಾರಿ ಚಲೋ ಆಕೈತೆ ರೀ.
ಚಲೋ ಆಗತ್ತೆ ರೀ.
ಹ್ಞೂ ರೀ,
ಇದನ್ನಾದ್ರೆ ಇದು ಬಡ್ಡಿ ಕೈ ಇದು ಕಟ್ ಮಾಡಿ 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 ಹಾಕಿ ಅದನ್ನು ಇದು ಇದೇ ಥರನ ಅದು.
ಹ್ಞೂ ರೀ, ಅದು ಇದೇ ಥರನ ರೀ. ಇದನ್ನೇನು ಸೀದಾ ನೀರಿಗೆ ಹಾಕಿದ್ರೆ ಸಾಕು ರೀ. ಇದನ್ನ ಈ ಬಾಳೆ ದಿಂಡು ಬಾಳೆ ಗಿಡ ಹಾಕ್ತೇವೆ ಅಂದ್ರೆ ರೀ ನೀರಿಗೆ ಹಾಕೋದ್ರಿ.
ಹಾಂ, ಬಡ್ಡಿನ. ಹ್ಞೂ ರೀ.
ಇದು ಇನ್ನೂ ಎಲಿನೇ ಬಿಡ್ಲಾರ್ದಂಗೆ ಇಲ್ಲಿ ಒಂದು ಕೊಂಬದ ನೋಡ್ರಿ, ಇಲ್ಲಿ ಸಣ್ಣ ಸಣ್ಣ ಹುಟ್ಟ್ಯಾವಲ್ಲ ರೀ, ಆ ಥರದ್ದು ಕಟ್ ಮಾಡ್ಕೊಂಡ್ರಿ ನೀರು ಮಿಕ್ಸ್ ಮಾಡ್ಲಾರ್ದಂಗೆ ಬೆಲ್ಲ ಅದನ್ನು ಮಿಕ್ಸ್ ಮಾಡಿ ಇಟ್ಟರೆ ಸಾಕು ರೀ.
ಹ್ಞೂ ರೀ. ಹಾಂ,
ಒಂದು ಕೆ ಜಿಗೆ ಒಂದು ಕೆ ಜಿ ಬೆಲ್ಲ ಮಿಕ್ಸ್ ಮಾಡಿ ಇಟ್ಟರೆ ಬೆಲ್ಲ ಮಿಕ್ಸ್ ಮಾಡಿ ಇಡ್ಬೇಕು ರೀ.
ಇದು ಒಂದು ಕೆ ಜಿ ದಿಂಡಿಗೆ ಒಂದು ಕೆ ಜಿ ಬೆಲ್ಲ. ಹಾಂ, ಇದು ನಲ್ವತ್ತೈದು ದಿವ್ಸಕ್ಕೆ ನಲ್ವತ್ತೈದು ದಿವ್ಸಕ್ಕೆ ರೆಡಿ ಆಗುತ್ತೆ ರೀ ಅಂದ್ರೆ.
ಅದನ್ನು ನಲವತ್ತು ನಲವತ್ತೈದು ದಿವಸ ಇಡ್ಬೇಕು ರೀ ಮಿನಿಮಮ್. ಹ್ಞೂ ರೀ, ನಮಗೆ ಮುಂದಾಲೋಚನೆ ಇರ್ಬೇಕು ರೀ.
ಹ್ಞೂ
ನಮಗೆ ಈಗ ಜೂನ್ ತಿಂಗ್ಳಿಗೆ ಬಿತ್ತನೆ ಮಾಡ್ತೇವೆ ಅಂದ್ರೆ ನಾವು ಮಾರ್ಚ್ ಏಪ್ರಿಲ್ನಾಗ ರೀ ಮಾಡ್ಕೊಂಡು ಇಟ್ಕೊಂಡಿರ್ಬೇಕು ರೀ.
ಹ್ಞೂ
ಅವಾಗ ನಮಗೆ ಜೂನು ಜೂನ್ ಹದಿನೈದರ ನಂತರ ಸ್ಪ್ರೇ ಕೊಡಕ್ಕೆ ನಡಿತೇವೆ. ಜೂನ್ ಒಂದನೇ ವಾರದಾಗ ಬಿತ್ತೇವಂದ್ರೆ ಜೂನ್ ಹದಿನೈದು ಇಪ್ಪತ್ತರ ನಂತರ ಸ್ಪ್ರೇ ಕೊಡಕ್ಕೆ ನಡಿತೀವಿ.
ಕೊಡಕ್ಕೆ. ಹ್ಞೂ ರೀ. ಬರೀ ನೀವು ಇದಕ್ಕೆ ಕೊಡ್ಬೋದು ರೀ, ಇದು ಅಡಿಕೆಗೆ.
ಹ್ಞೂ ರೀ, ಕೊಡ್ಬೋದು ರೀ. ಅಡಿಕೆಗೆ ಕೊಡಿರಿ, ಬಾಳಿಗೆ ಕೊಡಿರಿ, ಯಾವುದೇ ಪೀಕಿಗೆ ಕೊಡಿರಿ, ನಮ್ದು ಏನೂ ಸಮಸ್ಯೆ ಇಲ್ಲ ರೀ. ಸೈಡ್ ಎಫೆಕ್ಟ್ ಅನ್ಕಿರಿ ಏನಾಗಲ್ಲ ರೀ. ಬೇರೆದ್ರ ಗತಿ ಎಮ್ ಎಲ್ ಹೆಚ್ಚಿಗೆ ಆತು ಏನೋ ತೊಂದರೆ ಆತು ಏನಿಲ್ಲ ರೀ.
ಇದು ಅಡಿಕೆ ಹಾಕಿಂದ ನೀವು ತೆಂಗಿನ ಗಿಡ ಮದ್ದು ಹಾಕಿದ್ರ ಅಥವಾ ಅಡಿಕೆ ಮದ್ದು ಹಾಕಿದ್ರಿ?
ಹಾಂ, ಅಡಿಕೆ ಮೊದ್ಲು ಹಾಕಿದ್ದೀವಿ ರೀ.
ತೆಂಗಿನ ಅಂತ ತಗೊಂಡ್ರಿ ಅದನ್ನ?
ಹ್ಞೂ ರೀ, ಅಡಿಕೆ ಮೊದ್ಲು ಹಾಕಿದ್ದೀವಿ ರೀ.
ಅಡಿಕೆ ಮದ್ದು ಹಾಕಿದ್ರಿ.
ಹ್ಞೂ ರೀ, ತೆಂಗಿನ ಗಿಡ ಈಗ ಮೂರು ಮೂರುವರೆ ವರ್ಷದ ಅಷ್ಟೇ ರೀ. ಫಸ್ಟ್ ಅಡಿಕೆ ಹಾಕಿ ಆಮ್ಯಾಗ ತೆಂಗಿನ ಗಿಡ ಹಾಕೀವಿ ರೀ.
ಹೊಸ ತೆಂಗಿನ ಗಿಡ ಹಾಕಿದ್ರಿ?
ಇಲ್ಲ ರೀ, ಇಲ್ಲ ರೀ, ಅಡಿಕೆ ಹಾಕಿದ್ವಿ.
ಅಡಿಕೆ ಹಾಕಿದ್ರಿ.
ಹ್ಞೂ ರೀ, ಅದರಾಗ ಹ್ಞೂ ರೀ ಒಂಬತ್ತು ಒಂಬತ್ತು ಐತಿ ರೀ.
ಅಡಿಕೆ ಏನು ಸೈಜ್ ಹಾಕಿದ್ರಿ ಇದನ್ನ? ಅಡಿಕೆ ಏನು ಸೈಜ್? ಒಂಬತ್ತು ಒಂಬತ್ತು.
ಒಂಬತ್ತು ಒಂಬತ್ತು ರೀ. ಅದ್ರಾಗ ಮತ್ತೆ ಒಂದು ಇಪ್ಪತ್ತು ಫೂಟು ಮೂವತ್ತು ಫೂಟಿಗೆ ಒಂದೊಂದು ಇವನ್ನ ತೆಂಗಿನ ಗಿಡ ಹಂಗೆ ನಮ್ಮ ತಮ್ಮಾರು ಹೇಳಿದಾರೆ ರೀ, ಹಚ್ಚೇವ್ರಿ.
ಹಾಂ ರೀ. ಹಾಂ
ಇದ್ರಾಗ ನಮ್ಗೆ ಅನಿಸ್ತೈತೆ ರೀ ಅಡಿಕೆಗಿಂತ ತೆಂಗಿನ ಗಿಡನ ಫಸ್ಟ್ ಬರ್ತೈತೇನೋ ಅನ್ಸಾಯ್ತೈತಿ.
ಹಾಂ ಹಾಂ
ಬರೋ ವರ್ಷ ಅವ್ರು ಹೇಳಿದ್ದು ಮೂರು ವರ್ಷಕ್ಕೆ ಹೇಳ್ಯಾರ ರೀ, ಬರೋ ವರ್ಷಕ್ಕೆ ಫಲ ಕೊಡ್ಬೋದು ಅನ್ಸೈತೆ ರೀ.
ಹ್ಞೂ ಹಾಂ ಹಾಂ ಮತ್ತೆ ನಡ್ರಾಕ ಚೆಂಡು ಹೂ ಅದನ್ನೆಲ್ಲ ಮಾಡಿದ್ರಲ್ಲ ರೀ?
ಹಾಂ ರೀ, ಇದು ಗೊಬ್ಬರ ಸಂಬಂಧ ಮಾಡೇವ್ರಿ, ಗೊಬ್ಬರ ಪರ್ಪಸ್ಗೆ ರೀ.
ಹಾಂ.
ಗೊಬ್ಬರ ಈಗ ಮಲ್ಚಿಂಗ್ ಮಾಡಿಬಿಡೋದ್ರಿ, ಅದನ್ನ ಕಟ್ ಮಾಡಿರಿ ಒಂದು ಸಲ ಎರಡು ಸಲ ಅಷ್ಟೇ ತೊಗೊಂತೇವೆ ರೀ ಅದನ್ನ.
ಹಾಂ ರೀ. ಹೂ ಹರ್ಕೊಂಡು ಹೋದ್ರಿ.
ಹ್ಞೂ ರೀ, ಅಷ್ಟು ಆಮ್ಯಾಗ ಮಲ್ಚಿಂಗ್ ಮಾಡಿ.
ಹ್ಞೂ. ಅಂದ್ರೆ ಒಂದು ಒಂದು ಸತ ಎರಡು ಸತ ಹೂ ಹರ್ಕಂತೀರಿ?
ಹ್ಞೂ ರೀ, ಸ್ವಲ್ಪ ಫಸ್ಟಿಗೆ ಹರ್ಕೊಂತೇವೆ ರೀ.
ಹ್ಞೂ ರೀ.
ಆಮ್ಯಾಗ ಅಲ್ಲೇ ಮಲ್ಚಿಂಗಿಗೆ ನಾವು ಜಾಸ್ತಿ ಒತ್ತು ಕೊಡೋದು ಈಗ ಮಲ್ಚಿಂಗಿಗೆ ರೀ.
ಮಲ್ಸಿಂಗ್ ರೀ.
ಹ್ಞೂ ರೀ,
ಇವೆಲ್ಲ ಹುಲ್ಲು ಪಲ್ಲೆಲ್ಲ ಬೆಳೆಸಿದ್ರೆಲ್ಲ ಇದನ್ನು ಹೊಳ್ಳಿ ಮಲ್ಸಿಂಗ ಮಾಡ್ಬಿಡ್ತೀರಾ?
ಇದನ್ನು ಮಲ್ಚಿಂಗ ರೀ. ಇದನ್ನು ರೂಟರ್ ಹೊಡಿಯಂಗಿಲ್ಲ ರೀ, ಬ್ರಷ್ ಕಟ್ರಲ್ಲಿ ಹೊಡಿತೀವಿ ರೀ.
ರೂಟ್ರ್ ಹೊಡಿತೀರಾ, ಕೊಯ್ದು ಹಾಕ್ತೀರಾ? ಹಾಂ. ಓ, ಬ್ರಷ್ ಕಟ್ರಲ್ಲ.
ಹ್ಞೂ ರೀ, ಒಟ್ಟು ರೂಟರ್ ಏನು ಹೊಡಿಯಂಗಿಲ್ಲ ರೀ.
ರೂಟ್ರ್ ಹೊಡೆದ್ರೆ ಮತ್ತೆ ತೆಂಗಿನ ಗಿಡದ್ದು ಅಥವಾ ಹಿಂಗೆ ಅಡ್ಕಿದು ಬೇರ್ ಕಟ್ಟ.
ಮೆ ಈ ಬೇರು ಆದರೂ ಕಟ್ಟಾಕವ್ರಿ, ತೆಂಗಿನ ಗಿಡದ್ದು ಕಟ್ಟಾಕ್ರಿ. ಆಮೇಲೆ ನಮ್ಗೆ ಹೆಚ್ಚಿಗೆ ರೀ ಎರೆಹುಳ ಕಟ್ಟಾಕವ್ರಿ.
ಹ್ಞೂ. ಹಾಂ, ಎರೆಹುಳ ಸಾಯ್ತವು.
ಹ್ಞೂ ರೀ, ಎರೆಹುಳ ಕ ತುಂಡಾಗೇ ಹೋಗ್ಬಿಡ್ತಾವೆ ರೀ.
ಹ್ಞೂ. ಹಾಂ ಹಾಂ ಹಾಂ.
ಸಣ್ಣ ಗಾಡಿ ರೀ, ದೊಡ್ಡ ಗಾಡಿನೂ ಹೊಡ್ಯಂಗಿಲ್ಲ.
ಹಾಂ
ಸಣ್ಣ ಗಾಡೀಲೇ ಏನೋ ಮಾಡ್ಕೇಳಿದ್ರೆ ಸ್ವಲ್ಪ ಹೊಡ್ಕೊಳ್ಳೋದು ರೀ, ಇಲ್ಲಾಂದ್ರೆ ಬ್ರಷ್ ಕಟ್ರಲ್ಲಿ ಹೊಡೆದೆಲ್ಲ ಗೊಬ್ಬರ ಮಾಡಿಬಿಡೋದು ರೀ.
ಹಾಂ.
ಇನ್ನೇನು ಮಳೆ ಹೋಕ್ಕೈತಿ ಅನ್ನೋ ಮೂಮೆಂಟಿಗೆ ರೀ, ಈಗ ಬೆಳೀಲಿ ರೀ, ಎಷ್ಟು ಬೆಳೆದ್ರು ಬೆಳೀಲಿ, ಅವಾಗ ಬ್ರಷ್ ಕಟ್ರ್ ಹೊಡೆದು ಕೈ ಬಿಡ್ತೇವೆ ರೀ.
ಹಾಂ ರೀ. ಹಾಂ ರೀ.
ಈ ಸ್ವಲ್ಪ ಈ ಥರದ್ದೊಂದು ಯೋಚನೆ ಐತ್ರಿ. ಇದು ಎಲೆ ಬಳ್ಳಿ ಸ್ಟಾರ್ಟ್ ಮಾಡ್ಯಾರ ನಮ್ಮ ಅಪ್ಪಾರು, ಹಿಂಗೆ ಹಚ್ಚಾರ ಇಲ್ಲಿ ಒಂದು ಹತ್ತು ಹದಿನೈದು ಗುಣಿ ರೀ.
ಅಂದ್ರೆ ಎಲೆಬಳ್ಳಿ ಹಚ್ಚಿದ್ರಿ ಇದ್ರೊಳಗನ?
ಹ್ಞೂ ರೀ, ಹ್ಞೂ ರೀ, ಅದೇ ಶಾಂಪಲ್ಗೆ ಹಚ್ಚಾರ ರೀ ನಮ್ಮ ಅಪ್ಪಾರು ಟ್ರಯಲ್ಗೆ ರೀ.
ಹಾಂ ರೀ.
ಹ್ಞೂ ರೀ, ಹ್ಞೂ ರೀ, ಹ್ಞೂ ರೀ, ಹ್ಞೂ ರೀ, ಹ್ಞೂ ರೀ.
ಟ್ರಯಲ್ ಮಾಡ ಹೆಂಗೆ ಅಂತ ಚೆಕ್ ಮಾಡೋಣ ಅಂತಂದು ದೊಡ್ಡವಾದಲ್ಲ ಅಡಿಕೆ ಅದ್ರ ಸಂಬಂಧ.
ಈಗ ಒಂದು ಸ್ವಲ್ಪ ಬೆಳ್ದವಲ್ಲ ರೀ, ಇಲ್ಲ ಅಂದ್ರೆ ಅದ್ರ ಬಗ್ಗೆಲ್ಲ ಚೊಗ್ಚಿ ಹಾಕಿ ಬೆಳೆಸಿದ್ರಾತಂತ.
ಹಾಂ ಹಾಂ ರೀ. ಈಗ ಇದು ಎಷ್ಟನೇ ವರ್ಷದ ರೀ ಅಡಿಕೆ ಇದು?
ಈಗ ನಾಲ್ಕು ವರ್ಷ ಆತು ರೀ ಇದು.
ಈಗ ಮೂರು ವರ್ಷ ಮುಗಿದು ನಾಲ್ಕನೇ ವರ್ಷ ರೀ ಈಗ.
ಹಾಂ, ನಾಲ್ಕನೇ ವರ್ಷ ರೀ.
ಹ್ಞೂ ಹ್ಞೂ.
ಅಲ್ಲೊಂದು ಇಲ್ಲೊಂದು ಸ್ವಲ್ಪ ಫಲ ಬರತ್ತೆ ಶೇಂಗಾ.
ಅಲ್ಲೊಂದು ಇಲ್ಲೊಂದು ಬರ್ತಾ ಐತ್ರಿ.
ಹ್ಞೂ ರೀ. ಇದು ಒಂದನೇ ವರ್ಷ ನಿಲ್ಲಲ್ಲ ಅಂತ ಹೇಳ್ಯಾರ ರೀ.
ಹಾಂ ಹಾಂ ರೀ.
ಆದ್ರೆ ಒಂದೊಂದು ನಿಲ್ತಾವೆ ರೀ, ಒಂದೊಂದು ನಿಲ್ವಲ್ವು ರೀ.
ಹಾಂ.
ಸ್ವಲ್ಪ ಕೆಂಪು ಇರ್ಬಿ ಕಾಟ ಆಗೈತೆ ರೀ ಅದು.
ಕೆಂಪಿರ್ಬಿ ಕಾಟ.
ಹ್ಞೂ ರೀ.
ಹಾಂ ಹಾಂ ಹಾಂ.
ನೋಡೋಣ ನಾವು ಏನು ಈಗ ಒಂದು ಸ್ವಲ್ಪ ಕುಗ್ಗಲಿ ಅಂತ ಹೇಳ್ಯಾರ, ಸುಮ್ನೆ ಅದಾವೆ ರೀ.
ಹ್ಞೂ.
ಏನು ದೇಖ್ರೇಖೆ ಒಂದು ಸ್ವಲ್ಪ ಕಮ್ಮಿ ಮಾಡೇವಿ ರೀ.
ಹಾಂ ರೀ.
ಈ ಸಲದ್ದು ಇದನ್ನೇ ಎಲ್ಲ ಮಲ್ಚಿಂಗ್ ಮಾಡ್ತೇವಲ್ಲ ರೀ, ಅವಾಗೆಲ್ಲ ಗೊಬ್ಬರ ಅಲ್ಲಿ ಗೊಬ್ಬರನೂ ರೆಡಿ ಮಾಡೇವಿ ರೀ.
ಹ್ಞೂ. ಗೊಬ್ಬರ ರೀ.
ಹ್ಞೂ ರೀ, ಗೊಬ್ಬರ.
ಮತ್ತು ಇದು ಇನ್ನೊಂದೇನೋ ಇದರಲ್ಲಿ ಡ್ರಮ್ಮಲ್ಲಿ ರೆಡಿ ಮಾಡಿರಲ್ರಿ, ಇದು ಏನು ರೀ ಗೊಬ್ಬರ ಹೊಸದು ಇದು?
ಇದು ಇದು ನಮ್ಮ ಕಡೆ ಏನು ತ್ಯಾಜ್ಯ ಸಿಗ್ತೈತೆ ರೀ, ಏನು ಇವು ಆಕಳದ್ದು ಗೋಮೂತ್ರ, ಇದು ಆಕಳ ಇಳ್ದಾಗ ರೀ ಮಾಂಸ ಅಂತ ಬರ್ತೈತಲ್ಲ ರೀ, ಹ್ಞೂ ರೀ, ಅದ್ರದ್ದು ರೀ ಇದು ಬ್ಯಾರಲ್.
ಹ್ಞೂ ರೀ. ಹಾಂ, ಮಾಸ್. ಹಾಂ ರೀ. ಹ್ಞೂ. ಇದು ಎಷ್ಟು ದಿವ್ಸಕ್ಕೆ ರೆಡಿ ಆಗುತ್ತೆ ರೀ?
ಇವು ವರ್ಷ ಗಂಟ್ಲೆ ಬೇಕು ರೀ ಇವು.
ಹ್ಞೂ ಹ್ಞೂ.
ಇದು ಎಲ್ಲ ಮಿಕ್ಸ್ ಐತ್ರಿ ಈಗ ಇದ್ರಾಗ.
ಏನೇನು ಮಿಕ್ಸ್ ಇದೆ ರೀ?
ನಮ್ಮ ಹತ್ರ ಇಲಿ ಸತ್ತಿಗೆ ಸಿಕ್ಕರೆ ಇದ್ರಾಗ ಹಾಕ್ತೇವೆ ರೀ.
ಹ್ಞೂ.
ನಮಗೆ ಕೋಳಿ ಅದಾವೆ ರೀ, ಕೋಳಿನೂ ಇದ್ರಾಗ ಹಾಕ್ತೇವೆ ರೀ.
ಹಾಂ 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 ಹಾಂ
ಅಕಸ್ಮಾತ್ ನಾಯಿ ಮರಿ ರೋಡ್ನಾಗ ಎಲ್ಲಾರ ಇದಾದ್ರೆ ಅದನ್ನೂ ಇದ್ರಾಗ ಹಾಕಿರ್ತೇವೆ ರೀ. ಈಗ ಒಟ್ಟು ಏನು ಬೆ ತ್ಯಾಜ್ಯ ಸಿಗ್ತೈತೆ ರೀ ಎಲ್ಲ ಇದ್ರಾಗ ಹಾಕಿರ್ತೇವೆ ರೀ.
ಹಾಂ. ಹ್ಞೂ.
ಎಲ್ಲನ ಏನು ಇಲ್ಲ ರೀ, ಇಲ್ಲ ರೀ, ನೀರು ಇಲ್ಲ ರೀ.
ಹಾಕಿ ಕಲಿಸಿ ಅದಕ್ಕೆ ನೀರು ಅದನ್ನ ಏನಾದ್ರು ಹಾಕ್ತೀರಾ? ಹಾಂ.
ಗೋಮೂತ್ರದಾಗ ಹಾಕಿಟ್ಟೇವೆ ರೀ.
ಗೋಮೂತ್ರ.
ಗೋಮೂತ್ರ, ಸಗಣಿ, ಒಂದು ಸ್ವಲ್ಪ ಮಜ್ಜಿಗೆ ರೀ ಸಿಕ್ಕರೆಲ್ಲ ಮೊಸರು ಮಜ್ಜಿಗೆ, ಬೆಲ್ಲ.
ಜವಾರಿ ಆಕಳದ ಮಜ್ಜಿಗೆ.
ಹ್ಞೂ ರೀ, ಜವಾರಿ ಆಕಳದ್ದು ಇರ್ಬೇಕು.
ಹಾಂ.
ಬೆಲ್ಲ ಇದನ್ನೆಲ್ಲ ಹಾಕಿ ಇದನ್ನೊಂಥರ ಬೇರೆ ಮಾಡೇವಿ ರೀ. ಅಲ್ಲೊಂದು ಗೋನ್ ಅಂದಾಜೆಲ್ಲ ಒಂದು ಮಾಡೇವಿ ರೀ.
ಗೋನಂದ ಜಲ.
ಹ್ಞೂ ರೀ.
ಇದಕ್ಕೆ ಎಷ್ಟೆಷ್ಟು ಕೆ ಜಿ ಬೆಲ್ಲ ಹಾಕಿದಿರಿ?
ಬೆಲ್ಲ ನಾವು ಹಂಗೆ ಅಂದಾಜು ಮ್ಯಾಗ ಹಾಕೇವ್ರಿ, ಒಂದು ಐದು ಕೆ ಜಿ ಮಟ್ಟ ಹಾಕೇವ್ರಿ ಈಗ ಇಷ್ಟಕ್ಕೆ ರೀ.
ಅಂದ್ರೆ ಅದು ಎಷ್ಟು ಇದು ಇರುತ್ತಲ್ಲ ಅದ್ರ ಮೇಲೆ ನೀವು ಹಾಕ್ತೀರಿ.
ಹ್ಞೂ ರೀ. ನಾವೀಗ ಒಂದು ನಾಯಿ ಮರಿ ಸಿಕ್ತಂದ್ರೆ ರೀ ಅದನ್ನ ಹಾಕಿರ್ತೇವೆ ರೀ. ಒಂದು ನಮ್ಮದೇ ಕೋಳಿ ಏನರ ಅಚಾನಕ್ಕಾಗಿ ಇದು ಆತಂದ್ರೆ ರೀ ಅದು ಎಲ್ಲ ನೋಡ್ಕೊಂಡ್ರಿ ಅವಾಗವಾಗ ರೀ ಗೋಮೂತ್ರನ ಅವಾಗವಾಗ ಬೆಲ್ಲನ ಅವಾಗವಾಗ ಹಾಕ್ತೇವೆ ರೀ. ಇದು ಒಂದು ಗೋನಂದ ಜಲ ರೀ ಇದು. ಇದು ಒಂದು ವರ್ಷದ ಮೇಲೆ ಆತು ರೀ ಇದು, ಎರಡು ವರ್ಷ ಆಗ್ತಾ ಬಂತು ರೀ ಇದು.
ಗೋನಂದ ಜಲ ಒಮ್ಮೆ ರೆಡಿ ಮಾಡಿಟ್ಬಿಡೋದನ್ರಿ ಇದನ್ನ?
ಹ್ಞೂ ರೀ. ಹಾಂ, ಇದು ಒಮ್ಮೆ ರೆಡಿ ಮಾಡಿ ಇಡೋದು ರೀ ಇದು, ಮತ್ತೇನು ಹಾಕಂಗಿಲ್ಲ ರೀ.
ಹಾಂ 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 ವರ್ಷ ವರ್ಷ ಇದು ದಿನ ದಿನ ಅದು ರೆಡಿ ಆಗ್ತಾ ಹೋಗ್ತದೆ ರೀ.
ಹ್ಞೂ ರೀ. ಹಾಂ, ಇಲ್ಲ ಫಾರ್ಮೆಟೇಷನ್ ಆಗೈತೆ ರೀ ಈಗ ಸರ್, ಪೂರಾ ಫಾರ್ಮೆಟೇಷನ್ ಆಗೈತೆ ರೀ.
ಹಾಂ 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 ರೀ. ಹ್ಞೂ
ನಾವೀಗ ಸೋಸ್ಕೊಂಡು ತಕ್ಕೊಂಡು ಹೊಡ್ಕೊಳ್ಳೋದಷ್ಟೇ ರೀ ಇದು.
ಇದನ್ನ ಸ್ವಲ್ಪ ಕೈ ಆಡ್ತೀರಿ ನೋಡೋಣ ರೀ.
ಕೈಯಾಳ್ರಿ ಒಂದು ನಿಮಿಷ ರೀ.
ಕೈ ಆಡಿದ್ರೆ ಗೊತ್ತಾಗತ್ತಲ್ರಿ. ಇಲ್ಲೇ ಐತೆ.
ಅದು ಒಳ ಏನಿಲ್ಲ ರೀ, ಏನಿಲ್ಲ ರೀ, ಅದ್ರ ಒಳಗೆ ಲಿಕ್ವಿಡ್ ಐತ್ರಿ ಅದು.
ಏನಾಗಲ್ಲ ರೀ ಹಂಗೇನು ಕೈ ಆಡ್. ಹ್ಞೂ ಹ್ಞೂ
ಹ್ಞೂ ಇದಾರೆ ರೀ, ಇಲ್ಲಿ ಐತೆ ನೋಡಿ, ಬಂತು ನೋಡಿರಿ.
ಹ್ಞೂ ಹ್ಞೂ
ಮ್ಯಾಲೆ ಅದ್ರದ್ದು ಸಗಣಿ ಹಾಕಿರ್ತೇವಲ್ಲ ರೀ, ಅದು ಹೆಪ್ಪು ಬಂದಿರ್ತೈತೆ ರೀ, ಒಳಗೆ ಫುಲ್ ಲಿಕ್ವಿಡ್ ಐತ್ರಿ.
ಹ್ಞೂ ಹ್ಞೂ ರೀ. ಒಳ ಫುಲ್ ಲಿಕ್ವಿಡ್.
ಹ್ಞೂ ರೀ. ಇದು ಅದ್ರ ಕೋಡು ಉಗುರು ಎಲ್ಲ ಅದಾವೆ ನೋಡಿರಿ. ಆ ಕರದ್ದು ಇದು ಕಾಲಂದು ಇದು ರೀ.
ಹ್ಞೂ ಹ್ಞೂ ಹ್ಞೂ
ಇವಷ್ಟೇ ಕರ್ಗಿಲ್ಲ ರೀ. ಇನ್ನು
ಹಾಂ ಕೋಡೋ ಇದು ಕರಗಲ್ಲ ಕಾಲಂದು.
ಕಾಲಾಗ ಕೋಡು ಅನ್ನೋದ್ಕಿಂತ ದೊಡ್ಡ ಎಲುಬು ಇರ್ತೈತಲ್ಲ ರೀ, ಆದ್ರೆ ಮತ್ತು ಉಗುರು ರೀ.
ಹ್ಞೂ ಹ್ಞೂ
ನಾವು ಈಗ ನಾಲ್ ಕಟ್ಸ್ಬೇಕಾರೆ ಅದು ಕಟ್ ಮಾಡ್ತಾರಲ್ಲ ರೀ, ಆ ಥರದ್ದು ಒಂದು ದಿವ್ಸ ಅದಾವೆ ನೋಡಿರಿ.
ಹ್ಞೂ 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 ಹೌದು.
ಅವಷ್ಟೇ ಉಳ್ದವೆ ರೀ. ಕೂದ್ಲು
ಈಗ ಇದು ಇದನ್ನ ಇದನ್ನ ಹೆಂಗೆ ಸ್ಪ್ರೇ ಮಾಡಿದ್ರಿ ನೀವು?
ಇದನ್ನು ಒಂದು ಲೀಟ್ರಿಗೆ ಎರಡು ಎಮ್ ಎಲ್ ಹಾಕ್ಯಂಡು ಸ್ಪ್ರೇ ಮಾಡ್ತೇವೆ ರೀ.
ಒಂದು ಲೀಟ್ರಿಗೆ ಎರಡು ಎಮ್ ಎಲ್ ಎ.
ಹ್ಞೂ ರೀ. ಇದು ಭಾಳ ಖಡಕ್ ಇರ್ತೈತೆ ರೀ, ನಮಗೆ ಗೊತ್ತಾಗಲಿಲ್ಲ ಫಸ್ಟಿಗೆ ರೀ.
ಹ್ಞೂ ಹ್ಞೂ ಹ್ಞೂ
ಹಾಂ, ಇಲ್ಲಿ ಬಂತು ನೋಡಿರಿ ಲಿಕ್ವಿಡ್.
ಹಾಂ ಹ್ಞೂ
ಹಾಂ, ಇದನ್ನು ತೊಗೊಂಡು ಹೊಡೆದ್ರೆ ಸಾಕು ರೀ. ಇದನ್ನು ಒಂದು ಲೀಟ್ರ್ನಷ್ಟು ತಗೊಂಡ್ವಿ ಅಂದ್ರೆ ರೀ,
ಹ್ಞೂ
ಎರಡು ಲೀಟ್ರ್ ತಕೊಂತೇವೆ ರೀ, ಎರಡು ಎರಡೂವರೆ ಲೀಟ್ರ್ ರೀ.
ಹ್ಞೂ ಹ್ಞೂ
ಈ ಪೂರ ಒಂದು ಬ್ಯಾರಿಗೆ ಬ್ಯಾರಲ್ಗೆ ಹಾಕ್ಬಿಡ್ತೇವೆ ರೀ. ಬ್ಯಾರಲ್ಗೆ ಪೂರ ಹಾಕ್ಯಂಡು ಬ್ಯಾರಲ್ ತುಂಬಿಸ್ಕೊಂಡು ರೀ
ಹ್ಞೂ
ಸ್ಪ್ರೇ ಮಾಡಕತ್ತೀವಿ ಬಿಡೋದು.
ನೀವೀಗ ಇದನ್ನ ಅಡಿಕೆಗೆ ಹೊಡಿತೀರಿ, ಆಮೇಲೆ ನಿಮ್ಮ ಬೆಳೆದಂಥ ಹೊಲದೊಳಗೆ ಬೆಳೆದಂಥ ಈಗ ಈಗ ಮೆಕ್ಕೆಜೋಳ ಬೆಳಿತೀರಲ್ಲ, ಮೆಕ್ಕೆಜೋಳ ಹಾಂ ಇದನ್ನ ಸ್ಪ್ರೇ ಮಾಡ್ತೀರಿ.
ಹಾಂ, ಯಾವ ಪೀಕ್ ಇದ್ರೂ ಹೊಡಿತೀವಿ ರೀ. ಹಾಂ, ಮೆಕ್ಕೆಜೋಳಕ್ಕೆ ರೀ ಲದ್ದಿ ಹುಳ ಬಂದ್ರೆ ಇದನ್ನು ಸ್ಪ್ರೇ ಮಾಡೇವಿ ರೀ. ಹ್ಞೂ ರೀ.
ಮತ್ತು ಈಗ ಶೇಂಗಾ ಸೋಯಾಬೀನ್ ಹಾಕ್ತಾರಲ್ರಿ ಈ ಕಡೆ ಶೇಂಗಾ.
ಹಾಂ, ಶೇಂಗಾಕ್ಕೂ ಒಳ್ಳೇದು ರೀ. ಶೇಂಗಾಕು ಇದನ್ನ ಹೊಡೆದೇವು ರೀ. ಬ್ಯಾಸ್ಗೆ ಶೇಂಗಾ ಹಾಕಿದ್ದೀವಿ ರೀ.
ಹ್ಞೂ
ಶೇಂಗಾಕ್ಕೆ ಜಾಸ್ತಿ ಇದನ್ನ ಕೊಟ್ಟೇವೆ ರೀ, ಎರಡು ಮೂರು ಸ್ಪ್ರೇ ರೀ.
ಯಾವ್ಯಾವ ಥರದ ಕ್ರಾಪ್ ಹೊಡಿಬೋದು ರೀ ಇದನ್ನ?
ಈ ಆಲ್ ಕ್ರಾಪ್ ರೀ, ಎಂಥದ ಅಂಥದ್ದು ಅನ್ನಂಗಿಲ್ಲ ರೀ ನಾವು, ಎಲ್ಲದು ರೀ.
ಹ್ಞೂ ಇದ್ರೊಳಗೆ ಏನೇನು ಹಾಕಿದ್ರಿ ಇದ್ರೊಳಗೆ ಏನೇನು ಹಾಕಿದ್ರಿ ನಮ್ಮ ಹೇಳ್ತೀರಾ?
ಈಗ ನಮ್ಮ ತರಕಾರಿ ರೀ. ಹ್ಞೂ ಸರ್, ಹೇಳ್ತೇನೆ ರೀ. ಇದು ಫಸ್ಟ್ ಕರು ಸತ್ತಿತ್ತು ರೀ ನಮ್ಮ ಫ್ರೆಂಡ್ದು ಒಬ್ರದ್ದು, ಅವ್ರದ್ದು ಹಿಂಗೆ ಅಂತಂದ್ರೆ ನಾ ತೊಗೊಂಡು ಹೋಕನಪ್ಪ ಅಂತ ಹೇಳಿರಿ ತೊಗೊಂಬಂದ್ರಿ ಬ್ಯಾರಲಿಗೆ ಹಾಕಿದ್ದೀವಿ ರೀ.
ಹ್ಞೂ ರೀ. ಹ್ಞೂ ರೀ.
ಅದೊಂದು ನಾಲ್ಕು ಕೆ ಜಿ ಒಳಗೆ ಇತ್ತು ರೀ, ಅದೇನು ಜಾಸ್ತಿ ಇರಲಿಲ್ಲ ರೀ.
ಹ್ಞೂ ರೀ.
ಅಷ್ಟು ಮೂವತ್ತೈದು ನಲ್ವತ್ತು ಕೆ ಜಿ ಸಗಣಿ ಹಾಕಿದ್ದು ರೀ.
ಹ್ಞೂ ರೀ.
ಮತ್ತೊಂದು ಮೂವತ್ತು ಲೀಟ್ರ್ನಷ್ಟು ಗೋಮೂತ್ರ ಹಾಕಿದ್ವಿ ರೀ.
ಗೋಮೂತ್ರ ಹಾಕಿ.
ಇಪ್ಪತ್ತೈದು ಲೀಟ್ರ್ ಅಷ್ಟು ಸಿಕ್ಕರು, ಮಜ್ಜಿಗೆ ಸಿಗಲಿಲ್ಲ ರೀ.
ಹ್ಞೂ ರೀ.
ಸ್ವಲ್ಪ ಬೇರೆ ಬೇರೆ ಕಡೆ ಎಲ್ಲ ಕಡೆಯೂ ಇಸ್ಕೊಂಬಂದು ರೀ ಮಜ್ಜಿಗೆ ಇಪ್ಪತ್ತೈದು ಲೀಟ್ರ್ ಹಾಕಿದ್ರಿ. ಒಂದು ಹತ್ತು ಪಪ್ಪಾಳಿಕಾಯಿ ಹಾಕಿದ್ದೀವಿ ರೀ.
ಹ್ಞೂ ರೀ.
ಹತ್ತು ಪಪ್ಪಾಳಿಕಾಯಿ ಹಾಕಿದ್ದೀವಿ ರೀ.
ಹ್ಞೂ ರೀ.
ಅದು ವಾಸನೆ ಬರಬಾರ್ದು ಅಂತೇಳಿ ಹತ್ತು ಪಪ್ಪಾಳಿಕಾಯಿನೇ ಹಾಕೀವಿ ರೀ.
ಹ್ಞೂ ಹಾಂ ಹ್ಞೂ ರೀ.
ಒಂದು ಸ್ವಲ್ಪ ನಮ್ಮ ಕಡೆ ಗೋ ಕೃಪಾಮೃತ ರೀ, ಅದನ್ನು ಹಾಕೇವಿ ರೀ.
ಗೋಬರ್. ಹ್ಞೂ ಹ್ಞೂ
ಗೋನಂದ ಜಲದ ಇದು ಏನು ಇದು ಇತ್ತಲ್ಲ ರೀ, ಗೋಕೃಪಾಮೃತ ರೀ.
ಹ್ಞೂ ಹ್ಞೂ ಗೋಕೃಪಾಮೃತದ್ದು.
ಹಾಂ, ಆ ವೇಸ್ಟ್ ಡಿಕಂಪೋಸರ್ದು ಒಂದಿಟ್ಟು ಲಿಕ್ವಿಡ್ ಇತ್ತು ರೀ, ಅದನ್ನ ಇದನ್ನೆಲ್ಲ ಹಾಕಿ ಪರ್ಮೆಂಟೇಷನಿಗೆ ಬಿಟ್ವಿ ಒಂದು ವರ್ಷದ ಮ್ಯಾಗ ರೀ.
ಹಾಂ ಹಾಂ.
ಅಲ್ಲಿ ಮಟ್ಟ ಏನು ತೆಗ್ಯಾಕೆ ಹೋಗ್ಲಿಲ್ಲ ರೀ ನಾವು.
ಇದು ಬಾಯಿ ಮುಚ್ಚಿದ್ದು ಹಿಂಗೆ ಐತ್ರಿ?
ಹ್ಞೂ ರೀ, ಫುಲ್ ಪ್ಯಾಕ ರೀ. ಈಗ ತೊಗೊಂಡೇವೆ ರೀ, ಎರಡು ಮೂರು ಸಲ ತಗೊಂಡೇವೆ ರೀ.
ಹಾಂ
ಅವಾಗ ಅದು ಇಲ್ಲಿ ಐತೆ ನೋಡಿರಿ ಕಟ್ಟಿದ ಹುರಿ, ಪ್ಲಾಸ್ಟಿಕ್ ಗಿಸ್ಟಿಕ್ ಹಾಕಿರಿ ಫುಲ್ ಪ್ಯಾಕ್ ಇತ್ತು ರೀ.
ಹಾಂ ಹಾಂ ಹಾಂ.
ಏರ್ ಫುಲ್ ಏರ್ ಟೈಟ್ ಇತ್ತು ರೀ. ಒಂದು
ಒಟ್ಟು ನೀವೆಲ್ಲ ನೀವು ಅಡಿಕೆನ ಎಲ್ಲ ಪೂರ್ತಿ ಸಾವಯವದಲ್ಲೇ ಮಾಡಿದಿರಿ?
ಹ್ಞೂ ರೀ, ಹೌದು ಸರ್, ಹೌದು, ಪೂರಾ ಸಾವಯವ.
ಯಾವುದೇ ಥರನ ಡಿ ಎ ಪಿ, urea, potash?
ಇಲ್ಲ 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 ರೀ, ಇಲ್ಲ ಕೊಟ್ಟಿಲ್ಲ ರೀ.
ಹಾಂ ಹಾಂ.
ಆ ಐದು ವರ್ಷದಿಂದ ಅದನ್ನು ಕೊಟ್ಟಿಲ್ಲ ರೀ. ಫಸ್ಟ್ ಒಂದು ವರ್ಷನ ನಾವು ಬೇರೆ ಪೀಕ್ ಮಾಡಿದಾಗ ರೀ ಫಸ್ಟಿಗೆ ಕೊಟ್ಟಿಲ್ಲ ರೀ ನಾವು.
ಹಾಂ ರೀ. ಈ ನಡ್ರಾಕ ಒಂದನೇ ವರ್ಷ ಹಚ್ಚಿದ್ರಲ್ಲ, ಒಂದನೇ ವರ್ಷ ಹಚ್ಚಿದ ಅಡಿಕೆ ಒಳಗೆ ನಡ್ರಾಕ ಏನಾದ್ರು ಹಾಕಿದ್ರ?
ಹ್ಞೂ ರೀ. ಅವಾಗ ಸೋಯಾಬೀನ್ ಹಾಕಿದ್ದೀವಿ ರೀ. ಹ್ಞೂ ರೀ, ಒಂದನೇ ವರ್ಷ.
ಸೋಯಾಬೀನ್ ಹಾಕಿದ್ರಿ, ಅದು ಹೆಂಗೆ ಇಳುವರಿ ಎಲ್ಲ ಚೆನ್ನಾಗಿ ಬಂತ್ರಿ?
ಹ್ಞೂ ರೀ, ಒಂದನೇ ವರ್ಷ ಎರಡನೇ ವರ್ಷ ಬಂತು ರೀ.
ಹ್ಞೂ
ಈಗೇನು ಬರೋಲ್ದು ರೀ ಇದು ಬೆಳೆದಿಂದ ರೀ.
ಹಾಂ
ಇದ್ರಾಗ ಏನು ಶೇಂಗಾ ಹಾಕಿ ನೋಡಿದ್ವಿ ಬರಲಿಲ್ಲ, ಸೋಯಾಬೀನ್ ಹಾಕಿದ್ರಿ ಬರಲಿಲ್ಲ ರೀ ವಾಪಸ್.
ಹ್ಞೂ ಹ್ಞೂ
ಸುಮ್ಮನೆ ಈಗ ಹಂಗಾರ ಅದಕ್ಕೆ ಆ ಊಟ ಸಾಲ್ವಲ್ದು, ಪೂರಾ ಕಳೆ ಬೆಳೀಲಿ ಹಂಗೆ ಅದನ್ನು ಬ್ರಷ್ ಕಟ್ರಲ್ಲೇ ಹೊಡೆದು ಅದನ್ನ ಮಲ್ಚಿಂಗ್ ಮಾಡಿ ಕೈ ಬಿಡೋಣ ಅಂತ ಈ ಥರ ಮಾಡ್ತಾಯಿದ್ದೇವೆ ರೀ.
ಹ್ಞೂ ಹ್ಞೂ ಹಾಂ ಹಾಂ. ಅದಕ್ಕೆ ಇವನ್ನೆಲ್ಲ ಬಾಳೆ ಗಿಡ ಹಚ್ಕೊಂಡು ಇದನ್ನ ಅದ ಟೈಪ್ ಇದು ಮಾಡಕಂತೀರಿ ಗೊಬ್ಬರ ಸಂಬಂಧನ.
ಹ್ಞೂ ರೀ, ಹೌದು ಸರ್, ಹೌದು ಹೌದು ಸರ್, ಹೌದು.
ಮತ್ತು ಇದ್ರ ಬಗ್ಗೆ ಹೇಳ್ಬೇಕಂದ್ರ ಇನ್ನೂ ಆ- ಇದು ಯಾವಾಗ ಇದು ಬಿಡ್ಬೋದು ರೀ ಇದು?
ಇದು ಇನ್ನೂ ಎರಡು ವರ್ಷ ಕರೆಕ್ಟ್ ಹೋಕತ್ ಸರ್. ಎರಡು ವರ್ಷ, ಈ ವರ್ಷ ಪೂರಾ ಇದಕ್ಕಾಗಿ ನಿಂತ್ವಿ ಅಂದ್ರೆ ಸರ ಇನ್ನೂ ಎರಡು ಮೂರು ವರ್ಷ ಬೇಕು ರೀ ಸರ್.
ಎರಡು ವರ್ಷ ಬೇಕು ಅಡಿಕೆ ಬಿಡ್ಬೇಕಂದ್ರೆ ರೀ?
ಸಂಪೂರ್ಣವಾಗಿ ಬಿಡ್ಬೇಕಂದ್ರೆ ರೀ ಎರಡು ಮೂರು ವರ್ಷ ಬೇಕು ರೀ ಈಗ.
ಅಂದ್ರೆ ಯಾವುದು ರಾಸಾಯನಿಕ ಹಾಕಿಲ್ಲ, ಪ್ಯೂರ್ ಸಾವಯವ ಮಾಡಿರೋ ಅನ್ನೋ ಸಂಬಂಧ ಸ್ವಲ್ಪ ಒಂದು ವರ್ಷ ಎರಡು ವರ್ಷ ಹೆಚ್ಚು ಕಡಿಮೆ ಆಗುತ್ತೆ.
ಹ್ಞೂ ರೀ, ಹ್ಞೂ ಸರ್. ಲೇಟ್, ಹಾಂ ಲೇಟ್ ಆಕೈತೆ ಸರ್, ಆಕೈತೆ.
ಹ್ಞೂ
ಈ ಬೇರೆದವರೆಲ್ಲ ಡಿ ಎ ಪಿ ಗಿ ಎ ಪಿ ಹಾಕ್ಯಾರ ಸರ, ಅವರು ಎಲ್ಲ ಚೆನ್ನಾಗಿ ಅದಾವೆ ರೀ.
ಹ್ಞೂ
ಬಟ್ ಅವರು ಬರ್ತಾ ಬರ್ತಾ ಲೈಪು ಕಮ್ಮಿ ಆಕತಿ ಅನಿಸ್ತೈತೆ ರೀ.
ಹ್ಞೂ ಹಾಂ ಹಾಂ ಹಾಂ
ಈಗ ನಮ್ಗೆ ಎಷ್ಟು ಕುಗ್ಗಿ ಬರ್ತೈತೆ ರೀ ಗಿಡ, ಅಷ್ಟು ಬಾಳ್ಕೆ ಬರ್ತೈತೆ ಅಂತೇಳಿ ನಾವು ನಂಬಿದೇವೆ ರೀ.
ಹಾಂ ಹಾಂ. ನಂಬಿದ್ದೀರಿ.
ಹಾಂ ಸರ್.
ಅಂದ್ರೆ ಮೊದಲು ನೀವು ಎಲ್ಲಾದರೂ ಬೇರೆ ಕಡೆ ನೋಡ್ಕೊಂಡ್ ಬಂದಿದ್ದೀರಾ ಈ ಥರ ಮಾಡಿರೋದು?
ಹಾಂ ಸರ್, ಆ ಕಡೆ ಶಿವಮೊಗ್ಗ ಆ ಕಡೆ ಎಲ್ಲ ನೋಡಿದ್ವಿ ರೀ, ಅವರು ಪೂರಾ ಸಾವಯವನ ಮಾಡಿದ್ರು ರೀ.
ಹೌದನ್ರಿ?
ಹಾಂ ಸರ್.
ಬಟ್ ನೀವು ಬೇರೆ ಕಡೆ ರೈತರು ನೋಡ್ಕೊಂಬಂದು ಅವ್ರು ಇದನ್ನ ನೋಡ್ಕೊಂಡು ಚ ಅವ್ರು ಚೆನ್ನಾಗಿರೋದ್ರಿಂದ ನೀವು ಮಾಡಿರಿ.
ಹಾಂ ಹಾಂ ಸರ್. ಹಾಂ ಹೌದು ಸರ್, ಬೇರೆ ಕಡೆ ನೋಡಿದ್ವಿ ರೀ.
ಹ್ಞೂ
ಇದಕ್ಕೆ ನಾವು ಫಸ್ಟ್ ಎಲ್ಲರೂ ಬೆಳಿತಾರಲ್ಲ ಹಂಗೆ ಹತ್ತಿ ಗೊಂಜಾಳ ಹಿಂಗೆ ಬೆಳಿತಿದ್ದೀವಿ ರೀ.
ಹ್ಞೂ ರೀ.
ಬೆಳೆಯೋ ಟೈಮ್ನಾಗ ರೀ ಒಳ್ಳೆ ಒಳ್ಳೆ ಚೆನ್ನಾಗಿ ಬಂದೈತಿಪ್ಪ ನಮ್ದು ಹತ್ತಿ ಅಂದ್ರೆ ರೀ, ಈ ಕಡೆ ಮಳೆ ಜಾಸ್ತಿ ಆದ್ರೆ ಹಳ್ಳ ಬಂದು ಎಲ್ಲ ತೊಗೊಂಡು ಹೋಗೇ ಬಿಡೋದು ರೀ.
ಹ್ಞೂ ಹ್ಞೂ ಹ್ಞೂ
ಹಂಗಾಗಿ ಭಾಳ ಬೇಸತ್ತೀವಿ ರೀ. ಒಳ್ಳೆ ಚೆನ್ನಾಗಿ ಬಂದಿರ್ತೈತೆ ರೀ, ಹಳ್ಳ ಬಂದು ಎಲ್ಲ ಕಿತ್ಕೊಂಡು ಹೋಗ್ಬಿಡೋದು ರೀ ಹತ್ತಿ ಪತ್ತಿ. ಹಂಗಾರೆ ಮಣ್ಣು ಉಳಿಬೇಕು, ನಾವು ಉಳಿಬೇಕು ಅಂತೇಳಿ ಈ ತೋಟಗಾರಿಕೆಗೆ ನಾವು ಬಂದೀವಿ ರೀ.
ಹ್ಞೂ ಹ್ಞೂ.
ತೋಟ ಹ್ಞೂ ರೀ, ನಮ್ಮ ಮಣ್ಣು ಉಳಿಬೇಕು ರೀ, ನಾವು ಉಳಿಬೇಕು ಅಂತೇಳಿ ರೀ.
ಸಾವಯವ ಪದ್ಧತಿ ನೀವು ಬಂದ್ರಿ.
ತೋ ದೊಡ್ಡದು ತೋಟಗಾರಿಕೆದು ಮಾಡಿದರೆ ಜಮೀನು ಹಿಡ್ದು ಇಟ್ಕೊಂತೈತಿ, ಮಣ್ಣು ಸವಕಳಿ ಆಗಕ್ಕೆ ಬಿಡಲ್ಲ ಅಂತೇಳಿ ರೀ. ಆ ಉದ್ದೇಶದಿಂದ ಈ ಥರ ಇಟ್ಟೇವೆ. ನಾವು ಈಗ ಹೊಲ ಹೊಡೆದ್ವಿ ಅಂದ್ರೆ ರೀ, ಈಗ ಒಂದು ಹಳ್ಳ ಬಂತಂದ್ರೆ ಎಲ್ಲ ನಮ್ಮ ಗೊಬ್ಬರ ಇದನ್ನು ಎಲ್ಲನೂ ತೊಗೊಂಡು ಹೋಗ್ಬಿಡ್ತೈತೆ. ಆ ಉದ್ದೇಶದಿಂದ ಹಂಗೆ ಬಿಟ್ಟೇವೆ ರೀ. ಈಗ ಸವಕಳಿ ಆಗ್ಬಾರ್ದು ಅಂತೇಳಿ ಬ್ಯಾಸಿಗೆ ಒಂದು ಸರಿ ಹೊಡೆದು ಬಿಡೋದು ರೀ, ಮತ್ತು ಮಲ್ಚಿಂಗ್ ಮಾಡಿಬಿಡೋದ್ರಿ ಅಲ್ಲೇ.
ಹ್ಞೂ ಹ್ಞೂ. ಬೇಸಿಗೆ ಒಂದು ಹೊಲ ಅಂತ ಹೊಡೆಯಲ್ರಿ, ಅದನ್ನ ಕಟ್ರಲ್ಲೇ ಇದು ಮಾಡ್ಕೊಂಡು.
ಹ್ಞೂ ರೀ. ಹಾಂ, ಬ್ರಷ್ ಕಟ್ರಲ್ಲೇ ಹೊಡೆಯೋದು, ಬ್ರಷ್ ಕಟ್ರಲ್ಲೇ ಹೊಡೆದು ಎಲ್ಲ ಗೊಬ್ಬರ ಮಾಡಿಬಿಡೋದು.
ಹಾಂ ಹಾಂ. ನಾವು ನೋಡೋ ಪ್ರಕಾರ ನಿಮ್ಮ ತೆಂಗಿನ ಗಿಡ, ಇದು ಅಡಿಕೆ ತೆಂಗಿನ ಗಿಡ ಎಲ್ಲ ಭಾರಿ ಚೆನ್ನಾಗಿದಾವ್ರಿ.
ಹ್ಞೂ. ಹಾಂ.
ಬಟ್ ಇನ್ನೂ ಒಂದು ವರ್ಷ ಎರಡು ವರ್ಷ ಬೇಕ್ರಿ ಇದು ಅಡಿಕೆ ಬಿಡ್ಬೇಕಂದ್ರೆ.
ಎರಡು ವರ್ಷ ಕಾಯ್ಬೇಕು ಸರ್. ಹಾಂ ಸರ್.
ಪ್ಯೂರ್ ಸಾವಯವದಲ್ಲಿ ಭಾರಿ ಚೆನ್ನಾಗಿದೆ ರೀ.
ಹಾಂ ಸರ್.
ಎಲ್ಲ ಮಾಹಿತಿ ಕೊಟ್ಟಿದ್ದಕ್ಕೆ ನಿಮ್ಗೆ ತುಂಬ ಹೃದಯದ ಧನ್ಯವಾದಗಳು ರೀ.
ಹಾಂ, ಧನ್ಯವಾದ ಸರ್, ನಮಸ್ತೆ.